ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಇದು ಬಂದು ಒಂದು ಡೈಲಿ ವ್ಲಾಗ್ ಕೂಡ ಆಗಿರುತ್ತೆ. ಹಾಗೆ ಇವತ್ತು ತಮ್ನೇಲಲ್ಲಿ ನೀವೆಲ್ಲರೂ ನೋಡಿರೋ ಹಾಗೆ ಭಾಗ್ಯಕ್ಕ ಮನೆಗೂ ಕೂಡ ನಾವು ಹೋಗಿರ್ತೀವಿ. ಸುಮಾರು ಜನ ನನಗೇನಾದರೂ ಫ್ಯಾಮಿಲಿಲಿ ವ್ಲಾಗ್ನೆಲ್ಲ ಅಂದರೆ ಫ್ಲಾ ವ್ಲಾಗಲ್ಲಿ ಫ್ಯಾಮಿಲೀಸ್ನೆಲ್ಲ ತೋರಿಸಿ ವ್ಲಾಗ್ ಮಾಡಿ ಆನಂತರ ಒಂದು ಸ್ವಲ್ಪ ಲಾಂಗ್ ಗ್ಯಾಪ್ ಕೊಟ್ಟೆ, ಫ್ಯಾಮಿಲಿನ ಯಾರನ್ನೂ ತೋರಿಸಿಲ್ಲ, ನಾನಾಯಿತು ನನ್ನ ಕೆಲಸ ಆಯಿತು ಅಂತ ಇದ್ದೆ ಅಂದರೆ ಎಲ್ಲರಿಗೂ ಡೌಟ್ ಶುರು ಆಗೋಕ್ಕೆ ಶುರು ಆಗುತ್ತೆ, ಏನಾಯಿತು ಸುಷ್ಮಾ ಏನಾಯಿತು ಅಂತ. ಅದ್ರ ಬಗ್ಗೆ ಕ್ಲಾರಿಟಿ ಕೊಡ್ತೀನಿ ನಾನು ಇವತ್ತು. ಹಾಗೆ ಇವತ್ತಿನ ಒಂದು ಡೇ ಶುರು ಮಾಡ್ತಿದ್ದಂಗೆ ನಾನಿಲ್ಲಿ ಹೆಸರುಕಾಳು ಮೊಳಕೆ ಕಟ್ಟೋಣ ಕಟ್ಟೋಣ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇದು ನಾನು ಇನ್ನೂ ಮೊಳಕೆನೇ ಕಟ್ಟಿರಲಿಲ್ಲ, ಜಸ್ಟ್ ಹಿಂದಿನ ದಿನ ಬೆಳಗ್ಗೆ ನಾನು ನೆನೆಸಿಟ್ಟಿದ್ದೆ ರಾತ್ರಿವರೆಗೂ. ಆನಂತರ ರಾತ್ರಿ ಏನು ಮಾಡಿದೆ, ಆ ನೀರೆಲ್ಲ ಇದ್ದರೆ ಅದನ್ನು ಮೊಳಕೆ ಕಟ್ಟಿದರೆ ಅದೇನಾಗ್ಬಿಡುತ್ತೆ, ಒಂಥರ ಸ್ಮೆಲ್ ಬಂದಂಗೆ ಆಗುತ್ತೆ. ತುಂಬ ದಿನ ನಾವು ಫ್ರಿಜ್ಜಲ್ಲೂ ಸ್ಟೋರ್ ಮಾಡಿ ಇಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಒಂದು ಕಾಟನ್ ಬಟ್ಟೆ ಮೇಲೆ ಕಾಳನ್ನೆಲ್ಲ ಹರಡಿಟ್ಬಿಡ್ತೀನಿ. ಆ ನೀರೆಲ್ಲ ಕಂಪ್ಲೀಟು ಡ್ರೈ ಆಗಲಿ, ಬೆಳಗ್ಗೆ ಎದ್ದು ಅದನ್ನು ಮೊಳಕೆ ಕಟ್ಟಿದ್ರಾಯಿತು ಅಂತ ನೋಡಿದರೆ ಅದನ್ನು ಅಷ್ಟು ನೀಟಾಗಿ ಹರಡಿಟ್ಟಿದ್ದೀನಿ. ಆ ಹರಡಿಟ್ಟಿದ್ದಾಗಲೇ ಹೆಸರು ಕಾಳು ಕಂಪ್ಲೀಟ್ ಮೊಳಕೆ ಬಂದುಬಿಟ್ಟಿತ್ತು ಸ್ವಲ್ಪ ಸ್ವಲ್ಪ. ಆ ನಂತರ ಅದನ್ನು ಒಂದು ಬಾಕ್ಸಿಗೆ ಹಾಕಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಇಟ್ಬಿಟ್ರೆ ತುಂಬ ಚೆನ್ನಾಗಿ ಮೊಳಕೆ ಬರುತ್ತೆ. ಹೆಸರು ಕಾಳಂತೂ ಬೇಗನೆ ಮೊಳಕೆ ಬರುತ್ತೆ ಅಂತ ಹೇಳ್ಬೋದು. ಅದು ಶೀತ ಇರಲಿ ಅಥವಾ ಬೇಸಿಗೆಗಾಲ ಇರಲಿ, ಹೇಗೆ ಇದ್ದರೂ ಕೂಡ ನಾವು ಅದನ್ನು ಬಟ್ಟೆಲಿ ಕಟ್ಟಲೇಬೇಕು ಅನ್ನೋದೇನಿಲ್ಲ, ಹಾಗೆ ಹರಡಿಟ್ರೂ ಕೂಡ ಅದು ಮೊಳಕೆ ಬಂದುಬಿಡುತ್ತೆ. ಆನಂತರ ಇವತ್ತು ಬೆಳಗ್ಗೆನೇ ಬೇಗನೆ ವಾಕಿಂಗ್ ಕೂಡ ಹೋಗಿದ್ದೆ. ಯಾಕಂದರೆ ಇವತ್ತಿನ್ನು ತಿಂಡಿ ಜಾಸ್ತಿ ಮಾಡಬೇಕು ಅಥವಾ ಏನು ಮಾಡಬೇಕು ಅನ್ನೋದೆಲ್ಲ ಟೆನ್ಷನ್ ಇರಲಿಲ್ಲ. ಹಿಂದಿನ ದಿನ ಏನು ಯೋಚನೆ ಮಾಡಿದ್ದೆ ಅದೇ ತಿಂಡಿ ಫಿಕ್ಸ್ ಆಗಿತ್ತು. ಹಾಗಾಗಿ ಬೇಗ ಬೇಗ ಮಾಡ್ಕೋಬೋದು, ಅದೇನು ದೊಡ್ಡ ಕೆಲಸ ಅಲ್ಲ ಅನ್ನೋ ಒಂದು ಕಾರಣಕ್ಕೆ ಬೆಳಗ್ಗೆನೇ ವಾಕಿಂಗ್ ಹೋಗಿ ಮುಗಿಸ್ಕೊಂಬಂದು ಆನಂತರ ಕಾಳನ್ನೆಲ್ಲ ಮೊಳಕೆ ಕಟ್ಟಿ ನಂತರ ನನ್ನ ಒಂದು ಮಾರ್ನಿಂಗ್ ಹಾಟ್ ವಾಟರ್ ಕಂಪಲ್ಸರಿ. ಇದಂತೂ ನಾನು ವಾಕಿಂಗ್ ಹೋಗಲಿ ಹೋಗದೇ ಇರಲಿ ಕುಡಿಯೋಂಥದ್ದು ಅಭ್ಯಾಸ ಆಗೋಗ್ಬಿಟ್ಟಿದೆ ಫ್ರೆಂಡ್ಸ್. ಈಗ ಎಲ್ಲರೂ ಲೆಮನ್ ಟೀ ಅಂತ ಹೇಳಿ ಕುಡಿತಾರಲ್ಲ, ಆ ಥರ ಲೆಮನ್ ಟೀ ಅಥವಾ ಬ್ಲ್ಯಾಕ್ ಕಾಫಿ ಅಂತ, ಆ ಥರ ನನಗೆ ಇದೊಂದು ಡ್ರಿಂಕ್ ದಿನ ಅಭ್ಯಾಸ ಆಗಿಬಿಟ್ಟಿರುತ್ತೆ. ಇದು ಕುಡಿದ್ರೇ ಏನೋ ಮನಸ್ಸಿಗೆ ಒಂದು ಸ್ವಲ್ಪ ಆರಾಮ್ ಅನ್ನೋ ಥರ ಫೀಲ್ ಆಗ್ತಿರುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಕಪ್ ಹಾಟ್ ವಾಟರ್ ನನ್ನ ಒಂದು ಸ್ಪೆಷಲ್ ಪೌಡರ್ನ ಹಾಕ್ಕೊಂಡು ಕುಡಿಯುವಂಥದ್ದು. ಆ ನಂತರ ಸ್ವಲ್ಪ ಕೂತಿರ್ತೀನಿ ಮಾತಾಡಿಕೊಂಡು, ಮಕ್ಕಳ ಜೊತೆ ರಿಲ್ಯಾಕ್ಸ್ ಮಾಡಿಕೊಂಡು. ಇವಾಗ ಸ್ವಲ್ಪ ವಾತಾವರಣ ಹೊರಗಡೆ ಮಳೆ ಮೋಡ ಚಳಿ ಈ ಥರ ಇರೋದ್ರಿಂದ ಮಕ್ಕಳಿಗೆ ಬೆಳಗ್ಗೆ ಹೊತ್ತು ಒಂದೊಂದು ಸ್ಪೂನ್ ಜೇನುತುಪ್ಪನೂ ಕೊಡ್ತೀನಿ. ಬಟ್ ಸಮ್ಮರ್ ಡೇಸಲ್ಲೆಲ್ಲ ಕೊಡೋಕ್ಕೆ ಹೋಗಲ್ಲ, ಹೆವಿ ಹೀಟ್ ಆಗಿಬಿಡತ್ತೆ ಅಂತ. ಯಾಕಂದರೆ ನಾನು ಚೈತುಗೆ ಬೇರೆ ಹಣೆ ಮೇಲೆಲ್ಲ ಪಿಂಪಲ್ಸ್ ಆಗೋಕ್ಕೆ ಶುರು ಆಗುತ್ತೆ. ಜಾಸ್ತಿ ನಾನು ಜೇನುತುಪ್ಪ ಕೊಟ್ಟರು ಕೂಡ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಕೋಲ್ಡ್ ವೆದರ್ ಏನಾದರೂ ಇದೆ ಅಂದರೆ ಮಾತ್ರ ಇಬ್ಬರಿಗೂ ಕೂಡ ನಾನು ಜೇನುತುಪ್ಪನ ಬೆಳಗ್ಗೆ ಹೊತ್ತು ತಿನ್ನಿಸ್ತೀನಿ. ನಾನು ಕೂಡ ತೊಗೊಳ್ತೀನಿ, ಬಟ್ ನನಗೂ ಕೂಡ ಹೀಟ್ ಆಗೋದಿಲ್ಲ ಜಾಸ್ತಿ. ಹಾಗಾಗಿ ನಾನು ವಾರದಲ್ಲಿ ಒಂದು ಎರಡು ದಿನ ಮೂರು ದಿನ ನಂಗೆ ಜೇನುತುಪ್ಪ ತಿನ್ನೋದು ಅಷ್ಟೇ. ಸ್ವಲ್ಪ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆಲ್ಲ ಹಾಗೆ ಇತ್ತು, ಅದನ್ನು ಕೂಡ ಎಲ್ಲ ಎತ್ತಿಟ್ಬಿಡೋಣ ಅಂತ ಅಂದ್ಕೊಂಡು ಮಗಳಿಗೆ ಒಂದು ಸ್ವಲ್ಪ ಜೇನುತುಪ್ಪ ಕೊಟ್ಟು ಆನಂತರ ಪಾತ್ರೆ ಎತ್ತಿಟ್ಟಿದ್ದೆ. ಆಮೇಲೆ ಮಗ ಬಂದ. ಇಬ್ಬರೂ ಒಟ್ಟಿಗೆ ಬರೋದಿಲ್ಲ, ಮಗಳೆಲ್ಲೋ ಇರ್ತಾರೆ, ಮಗ ಎಲ್ಲೋ ಇರ್ತಾನೆ. ನಾನು ಕರೆದಾಗ ಯಾರೂ ಬರೋದಿಲ್ಲ, ಅವ್ರು ಬಂದಾಗ ನಾನು ಕೊಡಬೇಕು ಅನ್ನೋ ಥರ ಇರುತ್ತೆ.
ಸರಿ ಅಂತ ಹೇಳಿ ಅವರಿಬ್ರಿಗೂ ಜೇನುತುಪ್ಪ ತಿನ್ನಿಸಿ ಆನಂತರ ಒಂದಷ್ಟು ಪಾತ್ರೆಗಳೆಲ್ಲ ಎತ್ತು ತೊಳೆದಿಟ್ಟಿದ್ದು ಎಲ್ಲ ಎತ್ತಿಟ್ಬಿಡೋಣ ಅಂತ ಹೇಳಿ ಎತ್ತಿಡ್ತಾ ಇದ್ದೀನಿ. ಹಾಗೆ ಸುಮಾರು ಸರಿ ಅಂದ್ಕೊಳ್ತಿದ್ದೀನಿ ನನ್ನ ಕಿಚನ್ ಏನಾದರೂ ಸ್ವಲ್ಪ ಬೇರೆ ಥರ ಚೇಂಜ್ ಮಾಡೋಣ ಅಂತ. ನನಗೆ ಹೆಂಗೆ ಚೇಂಜ್ ಮಾಡಬೇಕು, ಏನು ಮಾಡಬೇಕು ಗೊತ್ತೇ ಆಗ್ತಿಲ್ಲ. ಯಾವ ಥರ ಒಂದು ಹೊಸದಾಗಿ ಒಂದು ಕ್ರಿಯೇಟ್ ಮಾಡೋಣ ಅಂತ. ಯಾಕಂದರೆ ಸ್ವಂತ ಮನೆ ಇರೋದ್ರಿಂದ ಮನೆ ಅಂತೂ ಖಾಲಿ ಮಾಡೋಕ್ಕಾಗಲ್ಲ. ಏಳು ವರ್ಷ ಆಯ್ತಾ ಬಂತು, ಏಳು ತುಂಬ ಇನ್ನೇನು ಜನ್ವರಿ ಬಂದರೆ ಎಂಟನೇ ವರ್ಷಕ್ಕೆ ನಾವು ಈ ಮನೆಗೆ ಬಂದು ಕಂಪ್ಲೀಟ್ ಆಗುತ್ತೆ, ಎಂಟನೇ ವರ್ಷಕ್ಕೆ ಮೂವ್ ಆನ್ ಆಗುತ್ತೆ. ಅದಕ್ಕೋಸ್ಕರ ಯೋಚನೆ ಮಾಡ್ತಾಯಿದ್ದೀನಿ, ಅಟ್ಲೀಸ್ಟ್ ಏಳು ವರ್ಷದಿಂದ ಒಂದೇ ಕಿಚನ್ ನೋಡ್ತಾಯಿದ್ದೀನಿ, ಚೇಂಜ್ ಮಾಡೋಣ, ಏನಾದರೂ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ. ನನಗೆ ಏನು ಪ್ಲ್ಯಾನೇ ಬರ್ತಾಯಿಲ್ಲ ಫ್ರೆಂಡ್ಸ್. ನಿಮ್ಗೆ ಏನಾದರೂ ಸ್ವಲ್ಪ ಐಡಿಯಾಸ್ ಇದ್ದರೆ ನನಗೆ ಕಮೆಂಟಲ್ಲಿ <laughs> ಮೆನ್ಷನ್ ಮಾಡಿ, ಯಾವ ರೀತಿಯಾಗಿ ನಮ್ಮ ಕಿಚನ್ನ ಚೇಂಜ್ ಮಾಡ್ಬೋದು ಅಥವಾ ಇರೋ ಕಿಚನಲ್ಲಿ ಬೇರೆ ಏನಾದರೂ ಡಿಫ್ರೆಂಟಾಗಿ ನಾನು ಜೋಡಿಸ್ಕೋಬೋದಾ ಅಂತ. ನನಗೂ ಒಂದೊಂದು ಸರಿ ಆ ಥರದ್ದೆಲ್ಲ ಇಷ್ಟ ಆಗ್ತಿರುತ್ತೆ. ನಂಗೆ ಇರೋ ಇರೋ ಸಾಮಾನು ಒಂದೇ ಕಡೆ ಇಡೋಕ್ಕೂ ಬೋರು, ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಚೇಂಜ್ ಮಾಡ್ತಾ ಇರ್ತೀನಿ. ಬಟ್ ಇರೋ ಸ್ಪೇಸಲ್ಲೇ ಏನಾದರೂ ಡಿಫ್ರೆಂಟಾಗಿ ಮಾಡಬೇಕು ಅಂತಂದರೂ ನಂಗೆ ಏನೂ ಐಡಿಯಾ ಬರ್ತಾಯಿಲ್ಲ. ಯಾಕಂದರೆ ಈಗ ನಾನೇನು ಕಿಚನಲ್ಲಿ ಇಟ್ಟಿದ್ದೀನಿ ನೋಡಿ, ಅದಷ್ಟು ಹಾಗೇ ಇಡಬೇಕು. ಅದ್ರಲ್ಲಿ ಯಾವುದು ನಾನು ತೆಗಿಯೋಕ್ಕೂ ಆಗಲ್ಲ ಅಥವಾ ಎಕ್ಸ್ಟ್ರಾ ಮತ್ತೆ ಸೇರ್ಸೋಕ್ಕೂ ಆಗಲ್ಲ, ಆ ರೀತಿಯಾಗಿ ಆಗಿದೆ. ಅದು ಬಿಟ್ಟು ನನ್ನ ಕಿಚನಲ್ಲಿ ಏನಾದರೂ ಹೊಸದಾಗಿ ಚೇಂಜಸ್ ಮಾಡ್ಬೋದು ಅಂದರೆ ಏನು ಮಾಡ್ಬೋದು ಅನ್ನೋದು ಒಂದನ್ನು ಐಡಿಯಾ ಕೊಡಿ, ನಾನು ಟ್ರೈ ಮಾಡ್ತೀನಿ. ಓಕೆ, ಫೈನಲಿ ಇವಾಗ ನನ್ನ ಒಂದು ಕೆಲಸ ಮಕ್ಕಳಿಗೆ ತಿಂಡಿ ರೆಡಿ ಮಾಡುವಂಥದ್ದು. ಇವತ್ತು ತಿಂಡಿ ಬಂದು ಬೀಟ್ರೋಟ್ ಸಾಗು ಮಾಡಿಬಿಟ್ಟು ನಾನು ದೋಸೆ ಮಾಡ್ತಾಯಿದ್ದೀನಿ. ದೋಸೆ ಹಿಟ್ಟು ರುಬ್ಬಿಟ್ಟಿದ್ದಿತ್ತು, ಅದಕ್ಕೆ ಹಿಂದಿನ ದಿನ ನಾನು ಇಡ್ಲಿ ಮಾಡಿದ್ದೆ. ನೆಕ್ಸ್ಟ್ ಡೇಗೆ ಅದಕ್ಕೆ ದೋಸೆ ಮಾಡಿಕೊಡ್ತಾಯಿದ್ದೀನಿ ಮಕ್ಕಳಿಗೆ. ಇದಕ್ಕೆ ಬೀಟ್ರೋಟ್ ಸಾಗು ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಬೀಟ್ರೋಟು, ಕ್ಯಾರೆಟು, ಹಾಗಲಕಾಯಿ ಇಂಥವೇ ಜಾಸ್ತಿ ನಾವು ತಿನ್ನೋದ್ರಿಂದ ಈಗ ಕೋಲ್ಡ್ ವೆದರಲ್ಲಿ ನಾನು ಸ್ವಲ್ಪ ಬೆಂಡೆಕಾಯಿ ಕಡಿಮೆ ಮಾಡ್ತೀನಿ, ಯಾಕಂದರೆ ಕೆಮ್ಮಾಗತ್ತೆ ಮಕ್ಕಳಿಗೆಲ್ಲ ಅಂತ. ಹಾಗಾಗಿ ಬೆಂಡೆ ಬೀಟ್ರೋಟು ಸಾಗು ಮಾಡಿಬಿಟ್ಟು ದೋಸೆ ಮಾಡ್ತಿರುವಂಥದ್ದು. ಬೇಗ ಬೇಗ ನಾನು ತಿಂಡಿ ಎಲ್ಲ ಮಾಡಿ ಮಕ್ಳಿಗೆ ಕೊಟ್ಟು ನನ್ನ ಒಂದು ಕೆಲಸ ಆಯಿತು. ಆ ಕೆಲಸ ಎಲ್ಲ ಮಾಡಿ ಮುಗಿಸಿ ಭಾಗ್ಯಕ್ಕ ಮನೆಗೆ ಹೋಗೋಣ ಅಂತ ಇದ್ದಿದ್ದು. ಯಾವಾಗಲೂ ನಾನು ಲೇಟಾಗಿ ಹೋಗ್ತಿದ್ದಿದ್ದು ಅವ್ರ ಮನೆಗೆ, ಅಂದರೆ ಭಾಗ್ಯಕ್ಕ ಅಡುಗೆ ಎಲ್ಲ ಮಾಡಿ ಇಟ್ಟ ಮೇಲೆ ನಾನು ಅವ್ರ ಮನೆಗೆ ಊಟಕ್ಕೆ ಹೋಗ್ತಾಯಿದ್ದೆ. ಬಟ್ ಈ ಸರಿ ಬೇಡ, ಬೇಗ ಹೋಗಿ ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡೋಣ, ಒಬ್ಬರೇ ಇದ್ದಾರೆ. ಜೊತೆಗೆ ಈ ಸರಿ ಅವ್ರ ಮನೇಲಿ ಜಾಸ್ತಿ ಜನನ ಊಟಕ್ಕೂ ಕೂಡ ಇನ್ವೈಟ್ ಮಾಡಿದ್ದಾರೆ, ಒಬ್ಬರೇ ಮಾಡೋಕೆ ಅವ್ರಿಗೂ ಕಷ್ಟ ಆಗ್ಬೋದು ಅಂತ ಯೋಚನೆ ಮಾಡಿ ಬೇಗ ಹೋಗೋಣ ಅಂತಲೇ ನಾನು ಪಟಪಟ ಅಂತ ಮುಗಿಸ್ಕೊಂಡೆ. ಬಟ್ ಅವ್ರಿಗೇನೂ ಇನ್ಫಾರ್ಮ್ ಮಾಡಿರಲಿಲ್ಲ ನಾನು ಬರ್ತೀನಿ ಅಂತ, ಯಾಕೆಂದರೆ ಸರ್ಪ್ರೈಸಾಗಿ ಹೋಗೋಣ ಅನ್ನೋದು ನನ್ನ ತಲೆಯಲ್ಲಿತ್ತು. ಹಾಗಾಗಿ ಬೇಗ ಬೇಗ ಕೆಲಸ ಮುಗಿಸಿ ಹೋಗೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಜೊತೆಗೆ ಇನ್ನೊಂದೇನು ಅಂದರೆ, ಸುಮಾರು ಜನ ಕಮೆಂಟ್ ಮಾಡ್ತೀರಾ, ಫ್ಯಾಮಿಲಿ ಮೆಂಬರ್ಸ್ನ ನೀವು ಜಾಸ್ತಿ ತೋರಿಸೋದಿಲ್ಲ ಅಥವಾ ಇವರಿಲ್ಲ ಅವರಿಲ್ಲ ಹಾಗೆ ಹೀಗೆ ಅಂತ. ನಾನು ಸುಮಾರು ಸರಿ ಹೇಳಿದ್ದೀನಿ, ನಾವೇನಾದರೂ ವ್ಲಾಗಲ್ಲಿ ತೋರಿಸಿಲ್ಲ ಅಂದರೆ ಯಾರ ಜೊತೆನೂ ಜಗಳ ಮಾಡಿದ್ದೀವಿ ಅಥವಾ ಮುನ್ಸ್ಕೊಂಡಿದ್ದೀವಿ ಅನ್ನೋವಂಥದ್ದು ಅಲ್ಲ. ಮತ್ತು ನಾನಂತೂ ಸಂಬಂಧಗಳಲ್ಲಿ ಆದಷ್ಟು ಬೇಗ ಕಳ್ಕೊಳ್ಳೋಕ್ಕಂತೂ ಇಷ್ಟಪಡಲ್ಲ. ನನ್ನ ಸ್ವಭಾವ ಹೇಗೆ ಅಂದರೆ, ಭಾಗ್ಯಕ್ಕ ಯಾವಾಗಲೂ ಅದೇ ಹೇಳ್ತಿರ್ತಾರೆ, ನೀನು ತುಂಬಾ ಒಂಥರ ಮಾನ ಮರ್ಯಾದೆ ಬಿಟ್ಬಿಟ್ಟು ಪದೇ ಪದೇ ಹೋಗ್ತಾನೆ ಇರ್ತೀಯ, ಅದಕ್ಕೆ ಎಲ್ಲರೂ ನಿನ್ನನ್ನು ಕೀಳಾಗಿ ನೋಡ್ತಾರೆ ಅಂತ. ನಾನು ಯಾವುದೇ ಸಂಬಂಧನೂ ಅಷ್ಟೇ, ಅವ್ರದ್ದೇ ತಪ್ಪಾಗಿದ್ದರೂ ಕೂಡ ಒಂದು ಸರಿ ಅಲ್ಲ, ಎರಡು ಸರಿ ಅಲ್ಲ, ಮೂರು ಸರಿ ಅಲ್ಲ, ಪದೇ ಪದೇ ನಾನೇ ಹೋಗಿ ಮಾತಾಡಿಸುವಂಥದ್ದು ಇರುತ್ತೆ. ಯಾವಾಗ ನನಗೆ ತುಂಬ ಇರಿಟೇಟ್ ಆಗುತ್ತೆ, ಇವರಿಂದ ನನಗೆ ತುಂಬ ಅವಮಾನ ಆಗ್ತಾಯಿದೆ ಅಥವಾ ನನ್ನ ಒಂದು ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಏನಿರುತ್ತೆ ಅದು ಎಲ್ಲೋ ಒಂದು ಸ್ವಲ್ಪ ಕಡಿಮೆ ಆಗ್ತಾಯಿದೆ ಅಂದಾಗ ನಾನು ಅವರಿಂದ ದೂರ ಉಳಿಯೋದಕ್ಕೆ ಇಷ್ಟಪಡ್ತೀನಿ. ಅದರ್ವೈಸ್ ನಾನು ಯಾವುದೇ ಒಂದು ಸಂಬಂಧಗಳನ್ನ ಕಳ್ಕೊಳ್ಳೋದಿಲ್ಲ. ವ್ಲಾಗಲ್ಲಿ ನಾವೇನಾದರೂ ತೋರಿಸಿಲ್ಲ ಅಂದರೆ ಒಂದು ಅವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಇರ್ತಾರೆ, ನನ್ನ ಕೆಲಸದಲ್ಲಿ ನಾನು ಬ್ಯುಸಿ ಇರ್ತೀನಿ. ನಿಮಗೆ ಗೊತ್ತಿರೋಂಗೆ ಈ ವರ್ಷ ನಾನು ಸ್ಟ್ಯಾಂಡು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಂಗೆ ನಿಜವಾಗ್ಲೂ ಸೀರೆ ತೊಗೊಳೋದಕ್ಕೂ ಕೂಡ ಯಾವ ಗ್ಯಾಪಲ್ಲಿ ಹೋಗಿ ತೊಗೊಂಬಂದೆ ಅಂದರೆ, ನಮ್ಮ ಮನೆಯವ್ರು ಏನೋ ಕೆಲಸದ ಮೇಲೆ ಹೊರಗಡೆ ಹೋಗ್ತಾಯಿದ್ರು. ಆ ಕೆಲಸದ ಮೇಲೆ ಹೋಗಬೇಕಾದ್ರೆ ಸಿಕ್ಕಿದ್ದು ಫಸ್ಟ್ ಟೈಮ್ ಅನಿಸುತ್ತೆ ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಹಿಂಗೆ ಹೋಗಿ ಹಂಗೆ ಸೀರೆ ತಂದಿದ್ದು ಅಂದರೆ. ಯಾವುದೋ ಒಂದು ಶಾಪ್ ಹತ್ರ ನಿಲ್ಲಿಸಿದ್ರು, ಹೋದೆ. ಒಂದೇ ಶಾಪಲ್ಲಿ ಅವರು ಒಂದು ಮೂರ್ನಾಲ್ಕು ಸೀರೆ ತೆಗೆದ್ರು. ಅದ್ರ ಮೇಲೆ ನಂಗೆ ನೋಡೋಕ್ಕೂ ಟೈಮ್ ಇರಲಿಲ್ಲ. ಸಿಕ್ಕಿದ್ದನ್ನು ನಾನು ತೊಗೊಂಡು ಬರಬೇಕಾಗಿ ಬಂತು. ಈ ರೀತಿಯಾಗಿ ನಾನು ಈ ವರ್ಷ ತುಂಬ ಬ್ಯುಸಿ ಆಗಿಬಿಟ್ಟೆ. ಹಾಗಾಗಿ ನಾನು ಭಾಗ್ಯಕ್ಕ ಜೊತೆ ಜಾಸ್ತಿ ಅವ್ರ ಮನೆಗೆ ಹೋಗೋಕ್ಕಾಗಲಿ, ಅವ್ರು ನಮ್ಮ ಮನೆಗೆ ಬರೋಕ್ಕಾಗಲಿ ಟೈಮ್ ಆಗಲೇ ಇಲ್ಲ. ಅದನ್ನು ನೀವು ಕೆಲವೊಬ್ಬರು ತಪ್ಪಾಗಿ ತಿಳ್ಕೊಂಡ್ರು, ನನ್ನ ಬಗ್ಗೆ ತಪ್ಪಾಗಿ ಕೂಡ ಕಮೆಂಟ್ ಮಾಡಿದರು. ನಾನೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಯಾಕಂದ್ರೆ ನನಗೆ ಗೊತ್ತಲ್ವ ನಾನು ಏನು ಅಂತ. ನಾನು ಯಾವುದೇ ಒಂದು ಸಂಬಂಧನ ಉಳಿಸ್ಕೋಬೇಕು, ಕಳ್ಕೋಬೇಕು ಅಂದರೆ ನೂರು ಸರಿ ಯೋಚನೆ ಮಾಡಿನೇ ಸಂಬಂಧಗಳನ್ನ ಕಳ್ಕೊಳ್ಳೋದು.
ಓಕೆ, ಫೈನಲಿ ನನ್ನ ಎಲ್ಲ ಕೆಲಸನೂ ಕೂಡ ಮುಗಿಸಿ ಮನೆಯವ್ರಿಗೂ ಜ್ಯೂಸ್ ಮಾಡಿಕೊಟ್ಟು ನಾನು ಕೂಡ ಒಂದು ಲೋಟ ಜ್ಯೂಸ್ ಮಾಡಿ ಕುಡಿದು ಮೂಸಂಬಿ ಜೊತೆ ಮೂಸಂಬಿ ಜ್ಯೂಸ್ ಎಷ್ಟೊಂದಿತ್ತು ಮೂಸಂಬಿ ಎಲ್ಲ ಖಾಲಿ ಮಾಡಿಬಿಡೋಣ ಅಂತ ಅಂದ್ಕೊಂಡು ಇವಾಗ ಜ್ಯೂಸ್ ಮಾಡಿ ಕುಡ್ದಿದ್ದಾಯಿತು. ಈಗ ಟೈಮ್ ಬಂದು ಒಂದು ಮೂವತ್ತೈದಾಯಿತು. ಈಗ ನಾವು ಹೊರಟಿದ್ದೀವಿ ಭಾಗ್ಯಕ್ಕ ಮನೆಗೆ. ಸುಮಾರು ಜನ ಅಕ್ಕ ಮನೆಗೆ ನೀವು ಹೋಗಲ್ವಾ ಹೋಗಲ್ವಾ ಅನ್ನೋದಾಯಿತು. ಅಕ್ಕ ಮನೆಗೆ ನಾವು ಹೋಗೋಕೆ ಏನಾದರೂ ಅವರು ಫಂಕ್ಷನ್ ಇಟ್ಕೋಬೇಕು, ಇಲ್ಲ ನಾವೇನಾದರೂ ಫಂಕ್ಷನ್ ಇಟ್ಕೋಬೇಕು, ಹಂಗಾಗ್ಬಿಟ್ಟಿದೆ. ಅದರ್ವೈಸ್ ಬೇರೆ ಏನಾದರೂ ಓಡಾಡೋಣ ಅಂದರೆ ಟೈಮೇ ಆಗ್ತಾಯಿಲ್ಲ ಅಷ್ಟೇ. ಇವತ್ತು ಅಕ್ಕ ಮನೆಯಲ್ಲಿ ಪೂಜೆ ಇದೆ, ಅಂದರೆ ಹೋದ್ಮೇಲೆ ಗೊತ್ತಾಗುತ್ತೆ, ಹೇಳ್ತಾ ಹೋಗ್ತೀನಿ ಆಮೇಲೆ. ಪ್ರತಿ ವರ್ಷವೂ ಹೋಗೋ ಹೋಗ್ತಾನೆ ಇರ್ತೀವಿ. ಇವಾಗ ನಾನು ಒಬ್ಬಳೇ ಹೋಗೋದು. ಆಮೇಲೆ ಸಂಜೆ ಮಕ್ಕಳು ಸ್ಕೂಲಿಂದ ಬಂದಮೇಲೆ ಮನೆಯವರು ಮಕ್ಕಳನ್ನ ಅಮ್ಮನ್ನ ಎಲ್ಲ ಕರ್ಕೊಂಡು ಅವರು ಬರ್ತಾರೆ. ಬರೋಷ್ಟ್ರಲ್ಲಿ ಅವರು ಆರು ಏಳು ಗಂಟೆ ಆಗೇ ಹೋಗುತ್ತೆ. ಹಾಗೆ ಅಣ್ಣನ ಫ್ಯಾಮಿಲಿಯವ್ರನ್ನೂ ಕೂಡ ಇನ್ವೈಟ್ ಮಾಡಿದ್ವಿ, ಅಣ್ಣ ಅದಕ್ಕೆ ಎಲ್ಲರನ್ನೂ ಕೂಡ, ಎಲ್ಲರೂ ಬರ್ತಾರೆ, ಎಲ್ಲರೂ ಸೇರ್ತೀವಿ ಈ ಸರಿ ಅಕ್ಕ ಅಕ್ಕ ಬಾವ ಮನೆಯಲ್ಲಿ ಅಂತ ಹೇಳ್ಬೋದು. ಇವಾಗ ಆಟೋ ಬುಕ್ ಮಾಡಿಕೊಂಡು ಇಲ್ಲಿಂದ ನಾನು ಒಬ್ಬಳೇ ಹೊರಡೋದು.
ಇವತ್ತೊಂದು ಎಡವಟ್ಟು ಏನಾಯಿತು ಅಂದರೆ, ನಾನು ಅಕ್ಕ ಮನೆಗೆ ಲೊಕೇಶನ್ಸ್ ಹಾಕೊಳ್ಳೋದು ಬಿಟ್ಟು ತಪ್ಪಾಗಿ ಅವ್ರು ಒಂದ್ಸರಿ ಬ್ಯಾಂಗಲ್ಸ್ ತೊಗೊಂಡಿದ್ರು. ಲೊಕ್ ಒಂದು ಯಾವುದೋ ಒಂದು ಶಾಪ್, ಗೋಲ್ಡ್ ಶಾಪ್ ಹೆಸರು ಮರ್ತೋಗ್ತಾ ಇದೆ ನನಗೆ, ಕಲ್ಯಾಣ್ ಏನೋ ಜ್ಯುವೆಲರ್ಸ್ ಏನೋ ಅನಿಸುತ್ತೆ. ಅಲ್ಲಿ ನಾನು ಬೈ ಮಿಸ್ಸಾಗಿ ಅಕ್ಕ ಮನೆ ಲೊಕೇಶನ್ ಹಾಕೋದು ಬಿಟ್ಟು ಜ್ಯುವೆಲರಿ ಶಾಪ್ ಲೊಕೇಶನ್ ಹಾಕ್ಕೊಂಡು ಅಲ್ಲಿಗೆ ಹೋಗ್ಬಿಟ್ಟಿದ್ದೀನಿ. ನನಗೆ ಶಾಕು, ಎಲ್ಲೆಲ್ಲೋ ಬಂದುಬಿಟ್ಟಿದ್ದೀನಿ ಅಂತ. ಮತ್ತೆ ಅಲ್ಲಿಂದ ಮತ್ತೆ ಅಕ್ಕ ಮನೆಗೆ ಹೋಗಿದ್ದಾಯಿತು.
ನಾಲ್ಕು ಗಂಟೆ ಸ್ಕೂಲ್ ಬಿಡೋದು.
ಅವ್ರನ್ನ ಬರ್ತಾರೆ ಅನ್ಸುತ್ತೆ.
ಹ್ಮ್ ಅದಕ್ಕೆ ನಾನು ನನಗ್ ತಲೆನೇ ಓಡ್ತಾ ಇಲ್ಲ
ಅಲ್ಲೋ, ನಾನು ಒಬ್ಳೆ
ಬೈಕಲ್ಲಿ ಬರ್ತಾರಲ್ಲ.
ಮಕ್ಳು.
ಅಮ್ಮ ಅವ್ರು ಯಾರು ಬರಲ್ವಂತೆ, ಅದಕ್ಕೆ ನಾನು ಒಬ್ಳೆ ಬಂದಿದ್ದೀನಿ.
ಹ್ಞೂ, ಹುಣ್ಸೆಕಾಯಿ.
ಅಲ್ಲೋಡಿ ಅಣ್ಣ, ಹುಣ್ಸೆಕಾಯಿ ಅಂತೆ. ಇಲ್ಲ, ನಿಜವಾದ ಕಾಯಿ ಇದು, ಸುಳ್ಳಿನ ಕಾಯಿ ಅಲ್ಲ, ನಿಜವಾದ ಕಾಯಿ. ಅಲ್ಲಿ ನೋಡಿ, ನಂಬಲ್ವಲ್ಲ?
ನಾನು ಇಲ್ಲಿ ಅದಕ್ಕೆ ಜಾಸ್ತಿ ಜಾಸ್ತಿ ತಂದ್ಬಿಟ್ಟಿದೀನಿ ಎಲ್ಲಾನು.
ವಾ ಬಿಡಿ, ನಾನು ತಿಂತೀನಿ, ಯೋಚನೆ ಮಾಡಬೇಡಿ ನೀವು. ಅಲ್ಲಿ ನೋಡಿ, ಹ್ಞೂ ಮೂರು
ಹ್ಮ್, ಇಲ್ಲೇ ಮೂರ್ ದಿನ ಇರ್ತಾರೆ, ತಿಂತಾರೆ.
ಅಯ್ಯ, ಅವರೆಲ್ಲ ಇವ್ರ ಜೊತೆ ನೀವು ಆ ಬೈಕಲ್ಲಿ ಬಂದ್ರ?
ದಿನ ಆಟೋದಲ್ಲಿ ಬಂದೆ.
ಒಬ್ಳೆ ಆಟೋದಲ್ಲಿ ಬಂದ ಅಡ್ಗೆ ಮಾಡಕ್
ಹಾಂ,
ಹ್ಮ್.
ಬಂದಿರೋದು.
ಅಲ್ಲಿ ನೋಡಿ,
ಹ್ಮ್ ನನಗೆ ಫ್ಲಾಶ್ ಆಯ್ತಲ್ಲ, ನಾವೇನ ಸ್ಕೂಲು ಇದಕ್ ಹೋಯ್ತಾ ಇಲ್ವಲ್ಲ, ಮಕ್ಳ ಕೈಲಿ ಮರ್ತೋಗಿದ್ದೀನಿ.
ನಾಲ್ಕು ಗಂಟೆ ಸ್ಕೂಲ್ ಬಿಡೋದು. ನಾನು ಇಷ್ಟು ಬಂದಿತ್ತ.
ನಾನು ಇವಾಗ ನಾನು ಬಂದಿದ್ದು ಯಾರಿಗೂ ಖುಷಿ ಆಯ್ತಾ ಇಲ್ಲ ಫ್ರೆಂಡ್ಸ್, ನಿಜ ಖುಷಿ
ಖುಷಿ ಅಲ್ಲ, ಆಶ್ಚರ್ಯ ಆಗ್ತಾ ಇರೋದು.
ಆಶ್ಚರ್ಯ ಕಣ್ರಿ, ಹಿಂಗೆ ಬಂದವರಲ್ಲ ಅಂತ
ಖುಷಿ ಬೇರೆ.
ಖುಷಿ ಅಲ್ಲ, ಖುಷಿ ಆಯ್ತಾ ಇಲ್ಲ, ಯಾಕೆ ಇವಳು ಒಬ್ಳೆ ಬಂದವಳಲ್ಲ ಅನ್ನೋ ಥರ.
ಆಶ್ಚರ್ಯ ಅಲ್ಲ. ಆದ್ರೂ ಹಿಂಗೆ ಕಳಿಸ್ಕೊಟ್ಬಿಟ್ರನಲ್ಲ ಪಣಿ, ಹೋಗಿ ನಾನು ಬರ್ತೀನಿ ಅಂತ ಅಂತ.
ನೋಡಿ, ಬರಲ್ವಂತೆ ಅಣ್ಣ, ಅದಕ್ಕೆ ನಾನು ಬಂದಿದ್ದೀನಿ.
ಇಲ್ಲ, ಬರ್ಲಿ ನಿಧಾನಕ್ಕೆ ಪಾಪ.
ನೋಡಿ, ಯಾರು ನಂಬಲ್ಲ ಫ್ರೆಂಡ್ಸ್, ನನ್ನ ಮಾತನ್ನು ಒಬ್ರು ನಂಬ್ತಾ ಇಲ್ಲ ಫ್ರೆಂಡ್ಸ್. ಏನು ಮಾಡೋದು, ನಾನು ನಮ್ಮ ಅಕ್ಕ ಮನೆಯಲ್ಲೇ ಮೂರು ದಿನ ಇದ್ದು ಏನೇನು ಮಾಡೋರೆಲ್ಲ ತಿನ್ಕೊಂಡು ಖಾಲಿ ಮಾಡಿ ಹೋಗೋಣ ಅಂತ ಬಂದಿದ್ದೀನಿ. ಶುಕ್ರವಾರ, ಶನಿವಾರ, ಭಾನುವಾರ ಹೋಗೋಣ ವಾಪಸ್ಸು ಅಂತ.
ಅದೇ.
ನಾವು ನೋಡಿ, ನಮ್ ಬಂದ್ರೆ ನಮ್ಮ ಬೆಲೆನೇ ಇಲ್ಲ ನಮಗೆ.
ಇಲ್ಲ.
ಹಿಂಗೆ ಬರ್ತೀನಿ ಅಂದ್ರೆ ಇವನ್ನೇ ಕಳಿಸ್ತಾ ಇದ್ನಲ್ಲ, ಇವನ್ ಜೊತೆನೆ ಬರ್ಬೋದಿತ್ತು, ಆಟೋದಲ್ಲಿ ಯಾಕೆ ಕರ್ಕೊಂಡ್ಬಂದೆ?
ಅವ್ರು ಬರ್ತಾರೇನೋ, ಎಲ್ಲ ಹೋಗಿರ್ಬೇಕು.
ಏ ಹಂಗಿಲ್ಲ, ಅವರು ಬರ್ತಾರೆ.
ಏ, ಮಕ್ಳು ಸ್ಕೂಲ್ ಬಿಡೋದೇ ನಾಲ್ಕು ಗಂಟೆ.
ನನಗ್ ಫ್ಲಾಶ್ ಆಗಲಿಲ್ಲ, ನಾವೇನ ಸ್ಕೂಲಿಗೆ ಹೋಯ್ತಿಲ್ಲ ಏನಿಲ್ಲ.
ನಾನು ಬ ಒಬ್ಬಳೇ ಬಂದಿದ್ದೀನಿ ಅಂದರೆ ಇವ್ರು ಯಾರೂ ನಂಬಕ್ಕೆ ರೆಡಿನೇ ಇರಲಿಲ್ಲ. ನಾನು ಹೇಳ್ತಾ ಇದ್ದೀನಿ ಯಾರೂ ಬರೋದಿಲ್ಲ, ನಾನು ಒಬ್ಬಳೇ ಬಂದಿದ್ದು, ಅದಕ್ಕೆ ಕಳಿಸಿದ್ದವರು, ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಇದ್ದಾರೆ ಅಂದರೆ ಅಣ್ಣ ಆಗ್ಬೋದು, ಅಕ್ಕ ಆಗ್ಬೋದು, ಯಾರೂ ನಂಬ್ತಾ ಇಲ್ಲ. ಫೈನಲಿ ಅವರಿಗೆ ಹೇಳಿದ್ದಾಯಿತು, ಇಲ್ಲ ಅವ್ರು ಸಾಯಂಕಾಲ ಲೇಟಾಗಿ ಬರ್ತಾರೆ, ನಾನು ಅದಕ್ಕೋಸ್ಕರ ಬಂದೆ ಅಂತ. ಬಟ್ ಅವ್ರು ನನಗೆ ಬಂದು ನಾನು ಬಂದಿರೋ ಖುಷಿಗಿಂತ ಇವಳು ಯಾಕೆ ಬಂದ್ಲು ಅನ್ನೋ ಅಂತ ಎಕ್ಸೈಟ್ಮೆಂಟೇ ಜಾಸ್ತಿ ಆಗೋಗಿತ್ತು. ಎಲ್ಲರನ್ನೂ ಬಿಟ್ಬಿಟ್ಟು ಒಬ್ಬಳೇ ಬಂದ್ಬಿಟ್ಟವಳಲ್ಲ ಯಾಕೆ ಅಂತ.
ಪೌಡ್ರು ಅವನೇ ರೆಡಿ ಮಾಡ್ಕೊತಾನ.
ನಾವು ಅವ್ರದ್ದು ಕಬಾಬ್ ಪೌಡ್ರು ಯಾರೋ ರೆಡಿ ಮಾಡಿಕೊಡ್ತಾರಂತೆ, ಅಲ್ಲಿಂದ ತರೋದು. ನಾ
ನಾವೇ ಮಾಡ್ಕೋಬೋದು ಕಣ್ರಿ ಅದು.
ಮಾಡೋದು ತಾನೇ ನೀವು ಅಣ್ಣ?
ಇದು ಅದೇನೆ ಬ್ಯಾಡ್ಗಿನ ಗುಂಟೂರನ್ನು ನೆನೆಸ್ಕೊಬಿಟ್ಟು ಶುಂಠಿ
ನಾವೇ ಟ್ರೈ ಮಾಡಬೇಕು.
ಇಲ್ಲ, ಬ್ಯಾಡಿಗೆ ಮೆಣಸಿನ್ಕಾಯಿ ಇದ್ದರೆ ಸ್ವಲ್ಪ ಪೌಡ್ರ್ ಮಾಡ್ಕೊಂಡು ಹಾಕೊಳ್ಳೋದಷ್ಟೇ, ಇನ್ನೇನಿಲ್ಲ.
ಬೆಳ್ಳುಳ್ಳಿ ಅಷ್ಟೇ ಹಾಕೊಂಡು ಮಾಡ್ಕೊಂಡ್ರೆ ಅಷ್ಟೆ, ಅದೇನೇನಿಲ್ಲ.
ಅದು ಅವರು ರೆಡಿ ಪೌಡ್ರು ಯಾರೋ ಹೋಮ್ ಮೇಡ್ ಮಾಡ್ತಾರಂತೆ, ಅಲ್ಲಿಂದ ತರೋದು ಸಪ್ರೇಟ್ ಪ್ಯಾಕೆಟಲ್ಲಿ.
ಹ್ಮ್.
ಹಂಗಾಗಿ ಅದು ಟೇಸ್ಟು ಕಲರು ಎಲ್ಲ ಬೇರೆ ಥರನೇ ಬರುತ್ತೆ. ಈಗ ನಮಗಿಲ್ಲೇನು ಕೆಲಸ ಇಲ್ಲ ಫ್ರೆಂಡ್ಸ್, ಸುಮ್ಮನೆ ಅಷ್ಟು ದೂರದಿಂದ ಬಂದ್ನಲ್ಲ ವೇಸ್ಟಾಗಿ.
ಮಾ ಮಾಡೋನ್ ಸುಮ್ನಿರೇ, ಇನ್ನು ಟೈಮ್ ಐತೆ.
ಪಾಪ ನಮ್ಮ ಅಕ್ಕ ಒಬ್ಬರೇ ಕಷ್ಟಪಡ್ತಾರೆ, ನಮ್ಮ ಅಣ್ಣ ಇನ್ನು ಅಂಗಡೀಲಿ ಇರ್ತಾರೆ.
ಖಾರ ಪುಡಿ ಖಾರ ಐತೆ, ಒಂದ್ ಸ್ಪೂನ್ ಹಾಕ್ಲಾ?
ಹಾಂ, ಬ್ಯಾಡಿಗೆ ಮೆಣಸಿನ್ಕಾಯಿ ಇದೆಯಾ?
ಬ್ಯಾಡಿಗೆ ಇಲ್ಲ, ಗುಂಟೂರ
ಹ್ಞೂ ಹಾಕಿ. ಪಾಪ ನಮ್ಮ ಹುಡುಗ ಬಂತು, ಬಾಹುಬಲಿ
ಸೊರೆ ಬಂತ ಆಂಡ ಬಂದೆ.
ತಂದ
ಬಾಹುಬಲಿ ಆಗ್ಬಿಟ್ಟವನೆ,
ಇಷ್ಟೊತ್ತಿಗೆ ಅದ್ರಲ್ಲ ಇದ್ರೆ ವಿಷಲೇ ಬಂದಿರೋದು.
ಇಲ್ಲಿಡು ಮಗನೇ, ಇಲ್ಲಿಡು ಮಗನೇ.
ಇಲ್ಲಿಡು.
ಬಾಹುಬಲಿ ಆಗ್ಬಿಟ್ಟೈತೆ ನಮ್ಮ ಹುಡುಗ ಅಂದೆ.
ಏಯ್, ಅಲ್ಲೇ ಇಡು, ಆ ಕಡೆಗೆ. ನೀನ್ ಇಲ್ಲೆಲ್ಲ ಕೂತಿದೀಯ?
ನೋಡು, ಎಳೆಯುವಂತ ಅದ್ರ ಮೇಲೆ ಬಂದ ಸಿಲಿಂಡರ್ ತಂದ.
ಅಲ್ಲಿ ಇಡ್ರಿ ಆ ಕಡೆಗೆ.
ಅಮ್ಮ ಒಂದ್ ಕಡೆ ಹೇಳೋದು, ಅಪ್ಪ ಒಂದ್ ಕಡೆ ಹೇಳೋದು, ನಮ್ಮ ಹುಡುಗ ಎಲ್ಲಿ ಅಂತ ಇಡುತ್ತೆ
ಹಾ.
ಆ ಕಡೆಗೆ ಇಡ್ರಿ, ಒಲೆ ಅಲ್ಲಿ ಎತ್ಕೊಂಬನ್ರಿ.
ಸಿಲಿಂಡ್ರನ್ನ. ಹಾಂ,
ಆಚೆ ರೂಮಲ್ಲಿ
ನಾವು ಪಾಪ ನಮ್ಮ ಅಕ್ಕಂಗೆ ಹೆಲ್ಪ್ ಮಾಡೋಣ, ಏನೋ ಒಬ್ಬರೇ ಕಷ್ಟಪಡ್ತಾರೆ ಅಂದರೆ ಎಲ್ಲ ಮಾಡೇ ಆಗೋಗಿದೆ ಅಂತ.
ಅಲ್ಲಿಗೆ ಕೆಳಗೆ.
ಇನ್ನೇನ್ತಿಗೆ ನಾವು ಬಂದಿದ್ದು ಜಸ್ಟು ಹಿಂಗೆ ವೀಡಿಯೋ ಶೂಟ್ ಮಾಡೋಕ್ಕ. ಈಗೇನು ರೆಸಿಪಿ ಮಾಡೋದಿದೆ ನಮ್ಮ ಅಕ್ಕಂದು?
ನನ್ ಆ
ಐತೆ.
ಈ ಕಡೆ ಲಾಸ್ಟಲ್ಲಿ ಇಲ್ವಾ?
ಅಯ್ಯೋ, ಅದೇ ಹುಡ್ಕದಾಗೋಗೈತೆ ಫುಲ್. ತೀವಿ ಸ್ಪೆಷಲ್ ಬಿರಿಯಾನಿ ರೆಡಿ ಆಗ್ತಾ ಇದೆ. ಇದು ನಮ್ಮ ಅಕ್ಕ ಸ್ಪೆಷಲ್.
ಬಿರಿಯಾನಿ ಅಂತಿದ್ದೆ. ಏಯ್,
ಏನಿಡೋದು ಈಗ?
ತವಾ ಇಟ್ಟು
ಬಿರಿಯಾನಿ. ಈ ಕಡೆ ಕಾಳು ಗೊಜ್ಜು, ನಾನ್ ವೆಜ್ ಕಾಳು ಗೊಜ್ಜು, ಈ ಕಡೆ ಮಟನ್ ಸಾರು, ಆ ಕಡೆ ನೆಂಟರು ಬಂದರು.
ಚಾಕು ಎಲ್ಲಿ ತಿರುಗು.
ಅಲ್ಲ ಅಕ್ಕ, ನಿಮ್ಮ ತಂಗಿನ ಅಕ್ಕ ಅವರು?
ಹ್ಮ್.
ಮತ್ತು ಅಷ್ಟು ಹೈಟ್ ಇದ್ದಾರೆ, ನೀವು ಯಾಕೆ ಇಷ್ಟು ಕುಳ್ಳಗಿದ್ದೀರಾ?
ಅಯ್ಯಪ್ಪ, ಅದೇಯಪ್ಪ, ಯಾರು ಏನು ನಮ್ಮನೇಲಿ ಯಾರು ಐಟಿಲ್ಲ.
ನಾನು ಇಟ್ಟಿದ್ದೀನಿ ಅಂತನಾ?
ಹ್ಞೂ,
ಅವ್ರ ಅಮ್ಮ ಅಪ್ಪನ ಏನು ಐಟಿಲ್ಲ.
ವಾ,
ಹ್ಮ್.
ಇಬ್ರು ಸೇಮ್ ಒಂದೇ ಇದೀವಿ ಅನ್ಕೋತೀವಿ.
ಹಂಗೆ ಇಲ್ಲ, ಹೈಟ್ ಇದ್ದೀರಾ ನೀವು, ಹೈಟ್ ಇದ್ದೀರಾ ನೀವು.
ಒಂಚೂರು ಐಟ್ ಇದೆಯಾ ನೀನು?
ಊರು ತಂಗಿ
ಬೇಗ ಬೇಗ ಅಕ್ಕನೆಲ್ಲ ಅಡುಗೆ ಮಾಡಿದ್ರು. ನನ್ನ ಕೈಲಿ ಏನೂ ಅವ್ರು ಅಡುಗೆನೇ ಮಾಡಿಸಿಲ್ಲ. ನಾನು ಬಂದಿದ್ದೆ ಅವ್ರಿಗೆ ಅಡುಗೆ ಮಾಡಿಕೊಡೋಣ, ಏನಾದರೂ ಹೆಲ್ಪ್ ಮಾಡೋಣ ಅಂತ. ಬಟ್ ನಾನು ಬರೋಷ್ಟರಲ್ಲಿ ಅವ್ರು ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೊಂಡು ಆಗೋಗ್ಬಿಟ್ಟಿತ್ತು. ಜಸ್ಟ್ ನಾನು ಸಣ್ಣ ಪುಟ್ಟ ಕೊತ್ತಂಬರಿ ಸೊಪ್ಪು ಬಿಡಿಸೋದು, ಅವ್ರಿಗೆ ಕೇಳಿದ್ದು ಏನಾದರೂ ಬೆಳ್ಳುಳ್ಳಿ ಬಿಡಿಸ್ಕೊಡೋದು, ಇಷ್ಟೇ ನನ್ನ ಕೆಲಸ ಇತ್ತು. ಆನಂತರ ಅಕ್ಕ ಅವ್ರ ತಂಗಿನೂ ಕೂಡ ಬಂದಿದ್ದರು. ಅಂದರೆ ಅವ್ರ ಚಿಕ್ಕಮ್ಮನ ಮಗಳು ಇವರು, ಊರಿಂದ ಬಂದಿದ್ದರು ಅವರು ಕೂಡ. ಎಲ್ಲರೂ ಕೆಲಸಗಳು ಆಲ್ಮೋಸ್ಟ್ ಆಲ್ ಮಾಡೇ ಆಗೋಗ್ಬಿಟ್ಟಿತ್ತು. ನಮ್ಮ ಅಕ್ಕಂದೇ ಎಲ್ಲ ಅಡುಗೆನೂ ಕೂಡ, ನಾನು ಏನೂ ಇದರಲ್ಲಿ ಮಾಡಿದ್ದೇ ಇರಲಿಲ್ಲ. ಯಾಕಂದರೆ ಅಕ್ಕ ಅಂತಿರ್ತಾರೆ, ನಿಮ್ಮ ಮನೇಲೂ ನೀನೇ ಮಾಡ್ತಾ ಇರ್ತೀಯ, ಇಲ್ಲಿಗೆ ಬಂದಾಗಲೂ ನೀನೇ ಮಾಡೋದು, ಮ ನಮ್ಮ ಕೈ ರುಚಿ ಯಾರಮ್ಮ ನೋಡ್ತಾರೆ ಬಿಡು, ನಾನು ಮಾಡ್ಕೊಳ್ತೀನಿ ಅಂತ. ಸರಿ ನೀವೇ ಮಾಡಿ ಅಂತ ಹೇಳಿದೆ. ಬಟ್ ನಾವು ಮಾತಾಡ್ಕೊಂಡು ಮಾಡೋ ಮೂಡಲ್ಲಿ ಏನು ಮಾಡಿದ್ದೀವಿ ಅಂದರೆ, ಬಿರಿಯಾನಿ ಅಕ್ಕ ಮಾಡಿದ್ರಲ್ಲ, ಒಂದು ಚೂರು ಉಪ್ಪು ಕೂಡ ಹಾಕಿಲ್ಲ. ಹೆಣ್ಮಕ್ಳುಗಳು ಮಾತಾಡ್ಕೊಂಡು ಏನಾದರೂ ಅಡುಗೆ ಮಾಡ್ತೀವಿ ಅಂದರೆ ಯಾವ ರೀತಿ ಎಡವಟ್ಟಾಗುತ್ತೆ ಅನ್ನೋದಕ್ಕೆ ಇವತ್ತು ಮಾಡಿದ ರೆಸಿಪಿನೇ ಅಂತ ಹೇಳ್ಬೋದು.
ಅಂತ ನೀ ಪೀತಾಂಬರಿ ಇದೆ. ಹಾಂ, ನಮ್ಮ ಅಕ್ಕ ಹಂಗೆ ಹಿಂಗೆ ಉಜ್ಜೆತ್ತಾಕ್ಬಿಡ್ತೀವಿ ನಾವು ಅಂತ. ನೀನು ಮಾ
ಮಾಡಿ ಮಾಡಿ ಬಾಡಿನೇ ಮೇಂಟೈನ್ ಮಾಡ್ತಾ ಸಣ್ಣ.
ನಿಜ ನನ್ನ ನಾನೇ ಅಂದೆ.
ಎಲ್ಲರೂ ಹಂಗೆ ಅಂತಿದ್ದೀರ.
ಹಿಂದ್ಗಡೆಯಿಂದ ನೋಡಿ ಇದು ಒಂಚೂರು ದಪ್ಪ ಕಾಣಿಸುತ್ತೆ ಅಷ್ಟೇ, ಹಿಂದ್ಗಡೆಯಿಂದ ನೋಡಿ ಫುಲ್ ಸಣ್ಣ, ನಮ್ಗಿನ್ನ ಸಣ್ಣ ಆಗಿದೆ ಈಗ ಅನ್ಕೋತೀವಿ.
ಫುಲ್ ಸಣ್ಣ ಆಗಿದ್ದೀರಾ, ಖುಷಿ ಆಯ್ತಾ ಇರುತ್ತೆ ಒಳಗಡೆ, ಏ ಅಂತ ಇದ್ದು ಸಣ್ಣ ಆಗಿದ್ದೀನಿ ನಾನು ಅಂತ. ಬಟ್ ಮುಂದ್ಗಡೆ
ಬಟ್ ನಾನು ಹಾಕಿ ನನ್ನ ಹಳೆ ಬ್ಲೌಸ್ ಅವೆಲ್ಲ ಹಾಕಿ ನೋಡಿದೀನಿ.
ಫುಲ್ ಸಣ್ಣ ಆಗ್ಬಿಟ್ಟಾರೆ.
ನೀವು ಅಂದಾಗೆಲ್ಲ ಅದಕ್ಕೆ ಆ ಬ್ಲೌಸ್ ಹಾಕಿ ನೋಡ್ತೀನಿ, ಒಂದ್ ಚೂರು ಟೈಟ್ ಲೂಸು ಏನಿಲ್ಲ, ಕರೆಕ್ಟ್ ಆಗ್ತವೆ.
ಇಲ್ಲಿ
ನಾವು ಸಣ್ಣ ಆಗ್ಬೇಕು ಅಂತ ನೀನ್ ಬಾಬು ಒಂದು ಆಗ್ಬಿಟ್ರೆ ಗೋಲ್ ಹಿಂಗೆ ಫುಲ್ಲು.
ಯಾವಾಗ್ಲೂ ನಾಲ್ಕೈದು ವರ್ಷದಿಂದ ಒಂದೇ ಊಟ ಆಗೈತಲ್ಲ, ನಾನು ಜಾಸ್ತಿ ತಿನ್ನಲ್ಲ.
ಅಲ್ಲ, ಬೇಕ್ರಿ ಇಟ್ಟಿರೋರೆ ಈ ಲೆವೆಲ್ಗೆ ಸಣ್ಣ ಇದ್ರೆ ನಾವ್ ಹಾ
ಬೇಕ್ರಿ ಐಟಮ್ ಏನು ತಿನ್ನೋದೇ ಇಲ್ವಲ್ಲ ಅವರು, ತಿನ್ನಲ್ವಲ್ಲ.
ಬೇಕ್ರಿ ಐಟಮ್ ತಿನ್ನಲ್ವಲ್ಲ ಅದಕ್ಕೆ. ಆದ್ರೂ ಒಂದೊಂದ್ಸಲ
ಅದನ್ನೇ
ಆದ್ರೂ ದಪ್ಪ ಆಯ್ತೀನಿ ಅಂತಾನೆ ತಿನ್ನೋದೇ ಇಲ್ಲ.
ಬಾಯಿಗೆ ಹಾಕ ತಿಂತೀನಿ ಸ್ವೀಟು ಎಲ್ಲ. ಹ್ಞೂ, ದಪ್ಪ ಆಯ್ತೀನಿ ಅಂತಾನೆ ತಿನ್ನಲ್ಲ. ಯಾವಾಗ್ಲಾದ್ರೂ ಒಂದೊಂದ್ಸಲ ಪಪ್ಸು.
ನಾವ್ ತಗೊಂಡ್ ತಿನ್ನೋದ್ ತಿಂತಾ ಇರ್ತೀವಿ ಸುಮ್ನೆ.
ನಾವು ದುಡ್ಡು ಖರ್ಚು ಮಾಡಿ ತಗೊಂಡ್ ತಿನ್ನೋದು, ಇವರು ಕಣ್ ಮುಂದೆ ಇದ್ರು ಬೇಡ ಅಂತ ಬಿಡೋದು. ಹೆಂಗೆ ಅಂದ್ರೆ ಬೇಕ್ರಿ ಇಟ್ಟಿರೋರು ಯಾವ ರೀತಿ ಬಾಡಿ ಮೇಂಟೈನ್ ಮಾಡ್ಬೇಕು, ಬಾಯಿ ಮೇಲೆ ಎಷ್ಟು ಹಿಡ್ತಾ
ಬೇ ಅಲ್ಲ,
ಎಲ್ಲಾರು
ಇಟ್ಕೋಬೇಕು
ನಿಜ.
ಇರಕ್ಕಾಗಲ್ಲ,
ನಾನ್ ಏನಾದ್ರು ತಿಂದಿದ್ರೆ ಸೊ ಅಜ್ಜು ಏನ್ ದಪ್ಪ, ನನ್ನ ಅಪ್ಪ ಆಗಿದ್ದೇವೆ.
ಅಂತ.
ಎಲ್ಲಾರು ಆ ತರನೇ
ಬೇಡ, ಅವ್ರ ಅಮ್ಮನೇ ಆಗಿರಿ ನೀವು, ಅಪ್ಪ ಬೇಡ.
ಅಲ್ಲ, ದಪ್ಪ ದಪ್ಪ ಆಗ್ತಿದೆ ಅಂತ.
ಅಮ್ಮನೇ ಆಗಿ ನೀವು ಅಪ್ಪ ಆಗ್ಬಿಟ್ರೆ ಆಮೇಲೆ
ಎಲ್ಲ ಮಂಜೇಗೌಡ್ರನ್ ಸಣ್ಣ ಆಗಿದೆ ಸಣ್ಣ ಆಗಿದೆ ಅಂತಾರೆ, ಇನ್ ನಾನ್ ದಪ್ಪ ಆದ್ರೆ ಸರಿ ಮಿಕ್ಸ್ ಮಾಡು ಒಂದ್ಸಲ.
ನೀಟಾಗಿ ಹಾಕ ಮಿಕ್ಸ್ ಮಾಡ್ಬೇಕಾ?
ಕಬಾಬ್ ಇಲ್ಲ ಫುಲ್ ಮಿಕ್ಸಿಂಗ್ ಇವ್ರದ್ದು ಅಕ್ಕಂದು ಈ ಕಡೆ ಹಿಂಗೆ ಇಟ್ಕೋತೀವಿ. ಇವತ್ತು ಟ್ರೈಪಾಡ್ ತಂದಿಲ್ಲ, ಇಲ್ಲ ಇದು ಸೆಲ್ಫಿ ಸ್ಟಿಕ್ಕು ತರಲಿಲ್ಲ. ನಾನು ಬರೋ ಬಿಸಿಲಿ ಏನೂ ತರಲಿಲ್ಲ. ಅದೇ ಹೇಳಿದಲ್ಲ, ಲೊಕೇಶನ್ ತೊಗೊಂಡೋಗಿ ಮಣಪುರ್ ಗೋಲ್ಡ್ ಅಂತ ಮಣಪ್ಪುರಂ ಗೋಲ್ಡ್ಗೆ ಹಾಕೊಂಡಿದ್ದೀನಿ. ಅಲ್ಲಿ ಮೇಡಮ್ ಇಲ್ಲೇ ಲೊಕೇಶನ್ ನಿಲ್ತು ಅಂತವ್ರೆ. ನಾನು ಇದಲ್ಲ ಅಂತ ನಾನು ಆಮೇಲೆ ನೋಡಿ ನೋಡಿ ನೀವು ಲೊಕೇಶನ್ ಯಾವ್ದು ಹಾಕಿದ
ಅವಾಗ ಮತ್ತೆ ಅದು ಅಮೌಂಟ್ ಅಷ್ಟೇ ತೋರಿಸ್ತಾ ಇಲ್ಲ
ಅಲ್ಲಿಗೆ ಅದನ್ನ ಕಟ್ಬಿಟ್ಟು ಅಲ್ಲಿಂದ ಮತ್ತೆ ಎಕ್ಸ್ಟ್ರಾ ಇಲ್ಲಿಗೆ ಹಾಕ್ಸ್ಕೊಂಡ್ ಬಂದೆ.
ಎಷ್ಟು?
ಈ ಅಲ್ಲಿಂದ ಇಲ್ಲಿಗೆ ಟೋಟಲ್ ಮುನ್ನೂರ ತೊಂಬತ್ತಾಯ್ತು.
ಈ ಸಲ ಎಷ್ಟಾಗೋದು?
ಮುನ್ನೂರ ಇಪ್ಪತ್ತು ಅಷ್ಟೇ ಆಗೋದು.
ಮುನ್ನೂರು.
ಮುನ್ನೂರ ಇಪ್ಪತ್ತು ಮುನ್ನೂರ ಮೂವತ್ತಾಗತ್ತೆ. ಅದೇ ನಾ ಐವತ್ತು ರೂಪಾಯಿ ಎಕ್ಸ್ಟ್ರಾ ಆಯ್ತು. ಮುನ್ನೂರ ಮೂವತ್ತು ರೂಪಾಯಿ ಮುಗಿಯೋದನ್ನ ಸುತ್ತಾಡ್ಕೊಂಬಂದಿದ್ದಕ್ಕೆ ಮುನ್ನೂರ ತೊಂಬತ್ತು ಕಟ್ಟೆ.
ಫೈನಲಿ ಅಡುಗೆ ಎಲ್ಲ ಆಯಿತು. ನಮ್ಮ ಅಣ್ಣ ಬರ್ತಾರೆ, ನಮ್ಮ ಮನೆಯವ್ರು ಬರ್ತಾರೆ ಅಂತ ಕಾಯ್ಕೊಂಡು ಕೂತ್ಕೊಂಡ್ವಿ. ಬಟ್ ಅಮ್ಮ ಅಣ್ಣ ಯಾರೂ ಬರಲಿಲ್ಲ. ಯಾಕೆಂದರೆ ಅಮ್ಮ ಮನೆಯವ್ರದ್ದು ಒಂದು ಮನೆ ಖಾಲಿಯಾಗಿತ್ತು. ಪಿತೃಪಕ್ಷದಲ್ಲಿ ನೀವು ನೋಡಿರ್ಬೋದು ಕೆಳಗಡೆ ಮನೆ ಎಲ್ಲನೂ ಅದು ಪೇಂಟಿಂಗ್ ಮಾಡಿಸ್ಕೊಂಡು ನಿಂತಿದ್ದಾರೆ. ಅಮ್ಮ ಅಮ್ಮನ ಕಾಯ್ಕೊಂಡು ನಮ್ಮ ಮನೆಯವರು ಮಕ್ಕಳು ಎಲ್ಲ ಕಾಯ್ಕೊಂಡು ಅವರಿದ್ದಾರೆ. ಹಾಗಾಗಿ ಅವ್ರು ಯಾರೂ ಬರಲೇ ಇಲ್ಲ. ಓಕೆ, ಫೈನಲಿ ಅವ್ರನ್ನ ಕಾಯ್ಕೊಂಡು ಕೂತ್ಕೊಂಡ್ರೆ ಪೂಜೆ ಮಾಡೋಕ್ಕೆ ಲೇಟ್ ಆಗುತ್ತೆ, ಬೇಡ ಮಾಡ್ಕೊಂಬಿಡೋಣ ನಾವು, ಆಮೇಲೆ ಅವ್ರು ಬಂದಮೇಲೆ ಊಟ ಮಾಡಿದ್ರಾಯಿತು ಅಂದ್ಬಿಟ್ಟು ಪೂಜೆ ಮಾಡ್ತಾ ಇರೋದು. ಇವರು ಆ ಭಾಗ್ಯಕ್ಕವ್ರು ಏನಂದರೆ ಎರಡು ಎಡೆ ಇಡ್ತಾರೆ ಫ್ರೆಂಡ್ಸ್. ನಾನು ಪ್ರತಿ ವರ್ಷ ಹೇಳ್ತಾನೆ ಇರ್ತೀನಿ, ಇವರಲ್ಲಿ ವೆಜ್ ಒಂದು ನಾನ್ ವೆಜ್ ಒಂದು ಎರಡು ರೀತಿಯಾಗಿ ಎಡೆ ಇಡ್ತಾರೆ. ವೆಜ್ ಅಂದರೆ ನಮ್ಮನೇಲಿ ನಾವು ಹೇಗೆ ಮಾಡ್ತೀವಿ ನೋಡಿ ಅದೇ ಥರನೇ ಮಾಡೋದು. ಬಟ್ ಇದು ನಾನ್ ವೆಜ್ ಬಂದು ಅವ್ರ ಕಡೆ ಬಂದಿರುವಂಥ ಪದ್ಧತಿ. ಹಾಗಾಗಿ ಇದು ಬಂದು ಫೋಟೋ ಏನು ನೋಡ್ತಾ ಇದ್ದೀರಾ, ಇವರು ಬಂದು ನಮ್ಮ ಬಾಬಾ ಅವ್ರು ಏನಿದ್ದಾರೆ ಅವರ ಅಣ್ಣ ಅಪ್ಪ ಮತ್ತು ಅಮ್ಮ, ಅಂದರೆ ನಮ್ಮ ಮನೆಯವ್ರಿಗೆ ದೊಡ್ಡಮ್ಮ ಮತ್ತು ದೊಡ್ಡಪ್ಪ ಆಗುವಂಥದ್ದು. ನಮ್ಮ ಅತ್ತೆಯ ಅಕ್ಕ ಇವರು, ಅಕ್ಕನ ಯಜಮಾನ್ರು. ನಮ್ಮ ಅತ್ತೆನೂ ಮತ್ತು ಇವರಮ್ಮನೂ ನಮ್ಮ ಬಾಬಾ ಅವರ ಅಮ್ಮನೂ ಸ್ವಂತ ಅಕ್ಕ ತಂಗೀರು. ಹಾಗಾಗಿ ದೊಡ್ಡಪ್ಪ ಚಿಕ್ಕಪ್ಪ ದೊಡ್ಡ ಅಲ್ಲ ದೊಡ್ಡಮ್ಮ ಚಿಕ್ಕಮ್ಮನ ಮಕ್ಕಳು ಇಬ್ಬರು ಕೂಡ. ಈಗ ನಾವೇನೇನೆಲ್ಲ ಅಡುಗೆ ಮಾಡಿದ್ವಿ, ಇವರಲ್ಲಿ ಜಾಸ್ತಿ ಅಂತ ಏನು ವೆರೈಟಿ ಎಲ್ಲ ಹಾಗೆಲ್ಲ ಮಾಡಲ್ಲ. ಮತ್ತು ನಾವು ಮಾಡೋ ಥರ ತಿಂಡಿ ಎಲ್ಲ ಇಡಬೇಕು ಆ ಥರ ಎಲ್ಲ ಏನಿಲ್ಲ. ಇದೇನೋ ಒಂದು ಪೂಜೆ ಮಾಡಬೇಕು ಅಂತ ಹೇಳಿ ಎಷ್ಟಾಗುತ್ತೆ ಆ ಥರ ಸಿಂಪಲ್ಲಾಗಿಯೇ ನಾನ್ ವೆಜ್ ಮಾಡಿಟ್ಟು ಎಲ್ಲನೂ ಕೂಡ ಎಡೆ ಇಟ್ಟು ಮಾಡುವಂಥದ್ದು ಇಷ್ಟೇ ಫ್ರೆಂಡ್ಸ್, ಇನ್ನೇನೂ ಇಲ್ಲ. ಫೈನಲಿ ಪೂಜೆ ಎಲ್ಲನೂ ಕೂಡ ಆಯಿತು. ಆನಂತರ ನಮ್ಮ ಸಂಜು ಬ್ಯಾಂಗ್ಳೂರಲ್ಲಿ ಟ್ರೈನಿಂಗ್ ಒಂದು ಸರಿ ಬಂದಿದ್ದ ಲಾಸ್ಟ್ ಇಯರು, ಅದರದ್ದೊಂದು ಈ ಇಯರು ಲಾಸ್ಟ್ ಇಯರ್ ಏನೋ ಬಂದಿದ್ದ, ಅದರದ್ದೊಂದು ಗ್ರೂಪ್ ಫೋಟೋ ಇತ್ತು, ಯಾರೆಲ್ಲ ಬಂದಿದ್ದರು ಏನೋ ಎತ್ತ ಅಂತ ಹೇಳಿ. ಒಂಥರ ಖುಷಿ ಆಗುತ್ತೆ, ನಮ್ಮ ಹುಡುಗ ಒಂದು ಆರ್ಮಿಲಿ ಇದ್ದಾನೆ, ಏನೋ ಒಂದು ಜಾಬ್ ಮಾಡ್ತಾ ಇದ್ದಾನೆ ಅಂತ. ಬಟ್ ಅದೇ ಒಂದು ಎಲ್ಲೋ ಒಂದು ಕಡೆ ದುಃಖನೂ ಕೂಡ ಆಗುತ್ತೆ, ಫೀಲು ಕೂಡ ಆಗುತ್ತೆ. ನಮ್ಮಿಂದ ತುಂಬ ದೂರ ಇರ್ತಾರೆ. ವರ್ಷಕ್ಕೊಂದು ಎರಡು ಸರಿ ಬರ್ತಾನೆ ಅಷ್ಟೇ ಮಾತಾಡೋದಕ್ಕೆ, ಅವ್ನು ನಮ್ಗೆ ಸಿಗುವಂಥದ್ದು, ನೋಡೋದಕ್ಕೆ ಸಿಗುವಂಥದ್ದು. ಸಮ್ಟೈಮ್ಸ್ ಆರ್ಮಿ ಅಂದರೆ ಎಲ್ಲರೂ ಹೆದರ್ಕೊಳ್ತಾರೆ, ಅದೇ ರೀತಿಯೇ ನಮ್ಮಲ್ಲೂ ಕೂಡ ಸ್ವಲ್ಪ ಭಯ
ಎಲ್ಲರಿಗಿಂತ
ಲೈಟ್ ಬೆಳಕಿಗೆ ಹಂಗ್
ಅವಾಗವಾಗ ಇರುತ್ತೆ.
ಕಪ್ಪು ನಾನ್ ಕಾಣ್ತಾ ಇದ್ದಾಳೆ.
ಕಾಣಿಸ್ತಾ ಇಲ್ಲ.
ಅದನ್ನೇ ಹೇಳ್ತಾ ಇರೋದು. ನಮ್ಮ ಅಕ್ಕನೇ ಬೆಳ್ಳಕ್ಕೆ ಸ್ಕ್ರೀನ್ ಹಾಕೊಂಡಿಲ್ಲ, ಈ ಕಡೆ ಸ್ಕ್ರೀನ್ ಹಾಕೋ ಬಿಡಿ, ಒಂದು ರೂಮ್ದೊಂದು ಆಗದೆ ನಾನು.
ನಿಮ್ಮಿಬ್ರಿಗಿನ್ನ ನಾನ್ ಕಪ್ಪು ಕಾಣಿಸ್ತಾ ಇದ್ದೀನಿ.
ಮುಖ ತೊಳಿಲಿಲ್ವಾ ಬಂದಾರ?
ಯಾ
ಇಲ್ಲ, ನನ್ ಮುಖ
ನೀನ್
ಲೈಟ್
ತೊಳೆದಿಲ್ಲ.
ತೊಳಿಲಿಲ್ವೇನ?
ಲೈಟ್ ಏನೂ ಇಲ್ಲ. ಲೈಟ್ ಬೆಳಕಿಗೆ ಇಟ್ಕೊಂಡ್ರೆ ಎಲ್ಲರೂ ಬೆಳ್ಳಗೆ ಕಾಣಿಸ್ತೀವಿ.
ನಾನು ಈಗ ಮುಖ ತೊಳೆದ್ನಲ್ಲ, ಅದಕ್ಕೆ ಬೆಳ್ಳ ಕಾಣಿಸ್ತು.
ಇಲ್ಲ, ಭಾಗ್ಯ ಸ್ವಲ್ಪ ಈ ಕಲರ್ ಬೆಂಗಳೂರಿಗೆ ಬಂದ್ಮೇಲೆ ಕಲರ್.
ಹಾ,
ಭಾಗ್ಯ ಬೆಂಗಳೂರಿಗೆ ಬಂದ್ಮೇಲೆ ಕಲರ್ ಅಂತೆ. ನೀನ್ ನೋಡಿದ್ರೆ ಅಕ್ಕ ಏನ್ ಕಪ್ಪು ಕಾಣ್ತಿದೀಯಾ ಅಂತಾಳೆ ಬೆಂಗಳೂರಲ್ಲ.
ಈಗ ಅದು ಕ- ಇದಾಗಿರೋದು ಕಲೆಗೆ.
ಅದಕ್ಕೆ ಕಲೆ ಜಾಸ್ತಿ ಆಗೈತಲ್ಲ ಅದಕ್ಕೆ.
ನಂದು ಹಂಗೆ ಇದು ಕಲೆ ಆಗಿನೇ ಆ ತರ ಕಾಣಿಸ್ತಾ ಇರೋದು.
ಮೊದಲು ಅಷ್ಟಿರ್ಲಿಲ್ಲ, ಇವಾಗ ಅದೇ ಸ್ವಲ್ಪ.
ಹೆಣ್ಮಕ್ಳು ನಾವು ಸೇರಿದ್ರೆ ಊರಲ್ಲಿದ್ದಾಗ ಹೇಗಿತ್ತು, ಇಲ್ಲಿಗೆ ಬಂದಮೇಲೆ ಹೇಗಿದೆ, ಏನೇನೆಲ್ಲ ಆಯಿತು ಸಮಾಚಾರ ಎಲ್ಲ ಮಾತಾಡ್ತಾ ಇರ್ತೀವಿ. ಅಂದರೆ ಜಾಸ್ತಿ ನಾವುಗಳು ಒಂಥರ ಫ್ಯಾಮಿಲಿದೇ ನಾವು ಮಾತಾಡುವಂಥದ್ದಿರುತ್ತೆ. ಅಂದರೆ ನಮ್ಮನೇಲಿ ನಾವು ಕೋಪ ಮಾಡ್ಕೊಳ್ಳೋದಿರ್ಬೋದು, ಬೇಜಾರು ಮಾಡ್ಕೊಳ್ಳೋದಿರ್ಬೋದು, ಅದಕ್ಕೆ ಭಾಗ್ಯಕ್ಕ ನನಗೇನಾದ್ರು ಬುದ್ಧಿವಾದ ಹೇಳೋದು, ನಾನು ಎಲ್ಲರೂ ಓಪನ್ ಅಪ್ ಆಗಿ ಅವ್ರ ಹತ್ರ ಹೇಳ್ಕೊಳ್ತಾ ಇರ್ತೀನಿ. ನನಗೆ ತುಂಬ ಓಪನ್ ಆಗಿ ನಾನು ಜಾಸ್ತಿ ಯಾರ ಹತ್ರನೂ ಏನೂ ಹೇಳ್ಕೊಳಕ್ಕಾಗಲ್ಲ. ಸಮ್ಟೈಮ್ಸ್ ಯಾರು ನೇರವಾಗಿ ನನ್ನ ಹತ್ರ ಮಾತಾಡ್ತಾರೆ, ಅವರಲ್ಲಿ ಯಾವುದು ಕಲ್ಮಶ ಇಲ್ಲ ಅಂತ ಅನಿಸುತ್ತೆ ನೋಡಿ, ಅಂಥವ್ರ ಹತ್ರ ಏನಾದರೂ ನಂಗೆ ಫೀಲ್ ಆದರೆ, ಬೇಜಾರಾದರೆ ಡೈರೆಕ್ಟಾಗಿ ಮಾತಾಡುವಂಥದ್ದಿರುತ್ತೆ. ಮಾತಾಡ್ಕೊಂಡು ಅವ್ರದ್ದು ಕೆಲವೊಂದು ಸಜೆಷನ್ ತೊಗೊಳ್ತಾ ಇರ್ತೀನಿ. ಯಾಕಂದರೆ ಕೆಲವೊಂದು ಟೈಮಲ್ಲಿ ನಾವು ಏನಾದರೂ ನಿರ್ಧಾರ ಮಾಡಿರೋದು ಸರಿನಾ ತಪ್ಪಾ ಅಂತ ಹೇಳಿ ನಮಗೆ ಗೊತ್ತಿರೋದಿಲ್ಲ. ಅಂಥ ಟೈಮಲ್ಲಿ ನಾವು ನಾಲ್ಕು ಜನ ಒಂದು ಒಂದು ನಮಗೆ ತುಂಬ ಹತ್ತಿರದವ್ರ ಹತ್ರನಾದರೂ ಅಟ್ಲೀಸ್ಟ್ ಹೇಳ್ಕೊಂಡ್ರೆ ಅದ್ರದ್ದು ಏನಾದರೂ ಒಂದು ಫೀಡ್ಬ್ಯಾಕ್ ಅಂತ ಸಿಕ್ಕೇ ಸಿಗುತ್ತೆ. ಆ ಥರದಲ್ಲಿ ನನ್ನ ನಮ್ಮ ಮಂಜಣ್ಣವ್ರ ಹತ್ರನೂ ಅಷ್ಟೇ, ಏನಾದರೂ ಅನಿಸಿದರೆ ಓಪನಾಗಿ ಅವ್ರ ಹತ್ರನೂ ಹೇಳ್ತಾ ಇರ್ತೀನಿ, ಅವರು ನಂಗೆ ಏನಾದರೂ ಹೇಳ್ಕೊತಾ ಇರ್ತಾರೆ. ನಮ್ಮ ಥರ ಹೇಗೆ ಅಂದರೆ ನಾವು ಒಂದು ಗ್ರಾಮ್ ಓಲೆ ತೊಗೊಂಡ್ರು ಕೂಡ ಅವರು ನಂಗೆ ಹೇಳ್ತಾರೆ, ನಾನು ಕೂಡ ಅವ್ರಿಗೆ ಹೇಳ್ತಾ ಇರ್ತೀನಿ. ಆ ಥರ ನಾವು ಮಾತಾಡ್ಕೊತಾನೆ ಇರ್ತೀವಿ. ಯಾವುದು ಹೈಡ್ ಮಾಡುವಂಥದ್ದು, ಮುಚ್ಚಿಡುವಂಥದ್ದು ಅಥವಾ ಕೋಪ ಮಾಡ್ಕೊಳ್ಳೋವಂಥದ್ದು, ಜಗಳ ಮಾಡ್ಕೊಳ್ಳೋವಂಥದ್ದು ಏನೂ ಇಲ್ಲ. ಈಗ ಅವ್ರೇನಾದರೂ ಮಂಜಣ್ಣ ಮಾತಾಡ್ತಾ ಇರ್ತಾರೆ, ನಾನು ಅದಕ್ಕೇನಾದರೂ ಆನ್ಸರ್ ಕೊಡಬೇಕು ಅನ್ಸುತ್ತೆ. ಅಂದರೆ ನಮ್ಮ ಭಾವನವ್ರಿಗೆ ನಾನು ಅಲ್ಲೇ ಮಾತಾಡ್ತೀನಿ. ನಮ್ಮ ಭಾಗ್ಯಕ್ಕದೇ ಹೇಳ್ತಿರ್ತಾರೆ, ನಿನಗೂ ನಿಮ್ಮ ಅಣ್ಣಂಗೆ ಇಬ್ರಿಗೂ ಮಾತು ಕೊಡೋಕ್ಕಾಗಲ್ಲ, ಅಷ್ಟು ಮಾತಾಡ್ತೀರ ನೀವು ಇಬ್ರು ಅಂತ. ಯಾಕಂದರೆ ನನಗೆ ಸರಿ ಅನ್ಸಿದ್ದು ನಾನು ವಾದ ಮಾಡ್ತೀನಿ, ಅವ್ರಿಗೆ ಸರಿ ಅನ್ಸಿದ್ದು ಅವರು ವಾದ ಮಾಡ್ತಾರೆ. ಬಟ್ ಇಲ್ಲಿ ಯಾವುದು ಮುನ್ಸ್ಕೊಳ್ಳುವಂಥದ್ದು, ಕೋಪ ಮಾಡ್ಕೊಳ್ಳುವಂಥದ್ದು ಇಲ್ಲ. ಯಾಕಂದರೆ ಇದು ಒಂದು ಜನ್ರಲ್ಲಾಗಿ ಒಂದು ಏನೇ ಒಂದು ಟಾಪಿಕ್ ಅಂತ ಬಂದಾಗ ನಾವು ಫ್ಯಾಮಿಲಿದಾಗ್ಬೋದು ಅಥವಾ ಹೊರಗಡೆ ಪ್ರಪಂಚದಾಗ್ಬೋದು, ನಾವು ಏನೇ ಮಾತಾಡಬೇಕಾದ್ರೂ ಬಂದಾಗ ನನಗನ್ಸಿರೋದನ್ನು ನಾನು ಹೇಳ್ತೀನಿ, ಅವ್ರಿಗನ್ಸಿದ್ದನ್ನು ಅವ್ರು ಹೇಳ್ತಾರೆ. ಹಾಗಂತ ಇಷ್ಟು ದಿನದಲ್ಲಿ ಯಾವತ್ತೂ ಕೂಡ ನಾವು ಮುನ್ಸ್ಕೊಳ್ಳೋದಾಗಲಿ ದೂರ ಆಗೋದಾಗಲಿ ಆಗಿಲ್ಲ, ಸದ್ಯಕ್ಕಾಗೋದು ಬೇಡ.
ಒಂಚೂರು ಪರವಾಗಿಲ್ವಂತೆ.
ಭಾಗ್ಯಕ್ಕ ಮನೆಗೆ ಹೋಗಿಲ್ಲ, ಭಾಗ್ಯಕ್ಕ ಮನೆಗೆ ಹೋಗಿಲ್ಲ. ನಮ್ಮ ಅಕ್ಕ ಏನಾದರೂ ಒಂದೊಂದು ಫಂಕ್ಷನ್ ಮಾಡ್ತಿದ್ರೆ, ನಾನು ಒಂದೊಂದು ಫಂಕ್ಷನ್ ಮಾಡ್ತಿದ್ರೆ ಹೋಗ್ಬೋದು.
ಹೇಳದ್ನಲ್ಲ, ಹೋದ್ ಸಲ ಅಂದ್ರೆ ಫಂಕ್ಷನ್ ಮೇಲೆ ಫಂಕ್ಷನ್, ಮೂರ್ ನಾಲ್ಕು ಫಂಕ್ಷನ್ ಇತ್ತು, ಹೋದ್ವಿ ಬಂದ್ವಿ ಅಷ್ಟೆ.
ಹೋದ್ ವರ್ಷ ಅಷ್ಟಕ್ಕೆ ಎಲ್ಲ ಏನ್ ಅನ್ಕೊಂಡ್ಬಿಡ್ತಾರೆ, ಜಗಳಾಗೋಗಿದೆ, ನೀನ್ ಯಾರ ಜೊತೆನೂ ಸರಿಯಾಗಿರಲ್ಲ, ಹಂಗೆ ಹಿಂಗೆ.
ಅದ್ರಲ್ಲೂ ಬೇರೆ ಈ ಸಲ ವರಮಹಾಲಕ್ಷ್ಮಿ ಸೀರೆ ತರಕ್ಕೆ ಕರೀಲಿಲ್ಲಲ್ಲ.
ಹಾ, ಸೀರೆ ತರಕ್ಕೆ ಬೇರೆ ಹೋಗಿಲ್ಲ. ಏನಾಯ್ತು ಅಂದ್ರೆ ಎಲ್ಲ ಅವ್ರವ್ರ ಕೆಲ್ಸದಲ್ಲಿ ಅವ್ರು ಬ್ಯುಸಿ ಆಗೋದ್ರು. ಅಕ್ಕನೂ ಅಲ್ಲಿಗೆ ಬರೋ ಅಂತ ಪರಿಸ್ಥಿತಿಲಿ ಇರ್ಲಿಲ್ಲ. ಹಂಗಾಗಿ ಇಲ್ಲೇ ತಗೊಂಡ್ರೆ ಆಯ್ತು ಬಿಡಮ್ಮ ಅಂತ. ಅಂದ್ರೆ ಬೆಂಗ್ಳೂರ್ ಬಂದಾಗ ಹೊಸ್ದಿತ್ತು, ಅಕ್ಕನ್ಗೆ ಅವಾಗ ಬರ್ಬೇಕಿತ್ತು. ಈಗ ಇಲ್ಲ, ಅವರೇ ಎಲ್ಲಾ ಕಡೆ ಓಡಾಡ್ಕೊ ಬರ್ತಾರೆ.
ಈಗ ಅಂಗಡಿಗೆ ಬಂದವರೆಲ್ಲ ಪರಿಚಯ ಆಯ್ತಾರಲ್ಲ, ನಾವು ಸೀರೆ ವ್ಯಾಪಾರ ಮಾಡ್ತಿದೀವಿ.
ಹಾ, ಹಂಗಾಗಿ ಇವಾಗೇನ್ ಅಕ್ಕಂಗೆ ಗೊತ್ತಿಲ್ಲ ಅನ್ನಂಗಿಲ್ಲ, ಎಲ್ಲ ಗೊತ್ತಾಗತ್ತೆ.
ಹಂಗಾಗಿ ಮಂಜೇಗೌಡ್ರು ಇಲ್ಲೇ ತಗೋ ಅತ್ಲಾಗಿ, ಇಲ್ಲೇ ಮಾರೋದಾಗಲ್ಲ ಅಂತ.
ಅಷ್ಟ್ ದೂರ ಹೋಗಿ ಸುತ್ತಾಡ್ಕೊಂಡು ನಾವು ಬೇರೆ ಹೆಣ್ಮಕ್ಳು ಗೊತ್ತಲ್ಲ, ಒಂದ್ ಸೀರೆ ತರಕ್ ಹೋಗಿ ನೂರ್ ಸೀರೆ ನೋಡ್ತೀವಿ, ಒಂದಿನ ಎಲ್ಲ ಬೇಕು.
ಒಂದ್ ದಿನ ಎಲ್ಲ ಬೇಕು ನಮ್ಗೆ.
ಅದಕ್ಕೆ ನಮ್ಮ ಅಣ್ಣಂಗೆ ಸ್ವಲ್ಪ ತಾಳ್ಮೆ ಕಡಿಮೆ, ಹಾಗಾಗಿ ಅವ್ರು ಇಲ್ಲೇ ಕೊಡ್ಸ್ಬಿಟ್ರು.
ಸುಮ್ಮನೆ ನೋಡ್ಬೇಕು.
ಕೆಲಸ ಮಾಡಿರೋದಕ್ಕೆ ನೋಡ್ತಾ ಇರೋದು.
ಆ,
ಒಟ್ನಲ್ಲಿ ಹೆಂಗೋ ಚೆನ್ನಾಗಿದ್ದೀವಿ. ಹದಿನೈದು ವರ್ಷ ಆಯಿತು ನಾನು ಮದುವೆ ಆಗಿ. ಹದಿನೈದು ವರ್ಷದಿಂದನೂ ಒಂದ್ಸರಿನೂ ಜಗಳ ಮಾಡ್ಕೊಂಡಿಲ್ಲ, ಕೋಪ ಮಾಡ್ಕೊಂಡಿಲ್ಲ.
ಜಗಳ ಆಡ್ತೀವಿ, ಕೋಪ ಮಾಡ್ಕೊಂತೀವಿ, ಮತ್ತೆ ಸುಮ್ಮನೆ.
ಯಾವ್ದ್ರೂ ಜಗಳ ಮಾಡಿದೀವಿ? ಯಾವ ವಿಚಾರದಲ್ಲಿ ಒಂಚೂರು ಹೇಳಿ, ನಿಮಗೆ ಕ್ಲಾರಿಟಿ ಬೇಕಪ್ಪ. ಯಾವ ವಿಚಾರದಲ್ಲಿ ಜಗಳ ಆಡಿರೋದು ಇವಾಗ ಇವರು?
ಬೈತಾ ಇರ್ತೀನಿ, ಅದನ್ನೆಲ್ಲ ವಿಡಿಯೋ ಹಾಕಲ್ಲ.
ಅಯ್ಯೋ ಬೈಯ ಅದೆಲ್ಲ ಪ್ರೀತಿಗೆ ನಾರ್ಮಲ್ ಆಗಿ ನಾವು ನಾವು ಕಾಲು ಎಳ್ಕೊತಾ ಇರ್ತೀವಿ. ಇವಾಗ ಮೂರ್ ಜನ ನಿಂತ್ಕೊಂಡ್ಬಿಟ್ಟಿದೀವಲ್ಲ ಹಂಗೆ. ಭಾಗ್ಯಕ್ಕ ಯಾವತ್ತೂ ಜಗಳ ಆಡೋದಾಗ್ಲಿ ಕಿರ್ಚಾಡೋದಾಗ್ಲಿ ನಾನ್ ನೋಡಿಲ್ಲ.
ಯಾರಿಗೂ ಬೈದಿಲ್ಲ.
ಹ್ಮ್ ಈ
ಆದ್ರೂನು ಈಗ ಎಲ್ಲರೂ ಕೆಟ್ಟವಳು ಅಂತಾರೆ.
ಏನ್ ಮಾಡಕ್ಕಾಗಲ್ಲ, ಚೆನ್ನಾಗಿ ಬದುಕಿದ್ರೆ ಜನಕ್ಕಾಗಲ್ಲ, ಅದಕ್ಕೆ ಅಂತಾರೆ. ಯಾರಿಗೂ ಇರೋ ಸತ್ಯ ಹೇಳ್ಬಾರ್ದು. ಸತ್ಯ ಹರಿಶ್ಚಂದ್ರ ಯಾರು ಆಗ್ಬಾರ್ದು.
ಈಗ ನೋಡ್ಲಿಲ್ವಾ ನಮ್ಮನೇಲಿ ಏನಂದ್ರು?
ಸತ್ಯ ಹರಿಶ್ಚಂದ್ರ ಅವರು ಇವ್ರ ಮನೆ ಮುಂದೆ ಹೋಗಿದ್ದಾರೆ, ಹಂಗಾಗಿ ನಮ್ ಭಾಗ್ಯಕ್ಕ ಅವ್ರಿಗೆ ಸ್ವಲ್ಪ ಸತ್ಯ ಹರಿಶ್ಚಂದ್ರ ಅವ್ರದ್ದು ಒಂದ್ ಸ್ವಲ್ಪ ಬುದ್ಧಿ.
ಏಯ್ ಇಲ್ಲ, ರಾಶಿ ಫಲ ಇವೆಲ್ಲ ನೋಡ್ತೀನಲ್ಲ, ಅದ್ರಲ್ಲಿ ಇವರು ಬಿಗ್ ಬಾಸಿಗೆ ಬಂದಿದ್ನಲ್ವ ಹೋದ್ಸಲ ಗುರುಜಿ, ಅವನ ವಿಡಿಯೋದಲ್ಲಿ ತುಲಾ ರಾಶಿದು ಒಮ್ಮೆ ವರ್ಷ ಅವ್ರು ಹೆಂಗಿರ್ತಾರೆ ಸ್ವಭಾವ ಹೆಂಗೆ ಏನು.
ಹಾ, ನಮ್ಮ ಹುಡ್ಗ ಬಂದ್ರು
ಆಯ್ತಾ?
ಹ್ಞೂ ಬಾ,
ಈಗ. ಇರಪ್ಪ, ಓಪನ್ ಮಾಡ್ದಾಗ ಹೋಗಂತೆ ಒಳಗಡೆ.
ಒಂದ್ ಐದ್ ನಿಮಿಷ ತಾಳು, ಈಗ ಬಾಗ್ಲಾಕಿದೀವಿ.
ಐದ್ ನಿಮಿಷ ಇರಪ್ಪ, ಈಗ ಬಾಗ್ಲಾಕಿದೀವಿ ಸಂಜು. ಹಾ ಬಾರಮ್ಮಗ ಫೋಟೋ ತಗೊಳ್ಳೋಣ ಒಂದು
ಅವರು ಅದನ್ನೇ ಹೇಳ್ತಾ ಇದ್ರು, ತುಲಾ ರಾಶಿಯವರು ದೇ ನೇರ ಯಾರುನು ಅದ್ ಯಾರೇ ತಪ್ಪು ಮಾಡಿದ್ರು ಎಂಥವ್ರೇ ಆಗಿದ್ರು ಹಿಂದೆ ಮುಂದೆ ನೋಡಲ್ಲ, ಡೈರೆಕ್ಟ್ ಯಾರು.
ರಿಲೇಟ್. ಅದಕ್ಕೆ ಡೈರೆಕ್ಟಾಗಿ ಮಾ
ಆದ್ರೆ ಸ್ವಭಾವ ಮಾತ್ರ ಹಂಗೇನೆ ಎಲ್ಲ.
ಡೈರೆಕ್ಟಾಗಿ ಮಾತಾಡಿ ಮಾತಾಡಿ ದೂರ ಆಗೋದು ಅಷ್ಟೇ, ಇನ್ನೇನು ಇಲ್ಲ.
ಅಲ್ಲ ಮಗ, ಕೇಕ್ ಆದ್ರೆ ಈಗ ಬಂದ್ವಾ, ಮುಂಚೆ ಬಂದಿರ್ಲಿಲ್ವಾ?
ಇವತ್ತು ನಾನು ಅನ್ಕೊಂಡಿದ್ದೆ ಮಾತ್ರ ಸಂಜು, ನಾನು ಮಾಸ್ಕ್ ಏನಾದ್ರು ಇದ್ದಿದ್ರೆ ಇವತ್ತು ನಿಮ್ಮ ಬೇಕ್ರಿಗೆ ಬಂದ್ಬಿಟ್ಟು ಒಂದಷ್ಟು ಸಾಮಾನು ತಗೊಂಡು ಚೇಂಜ್ ಇಲ್ಲ ಇರಿ ಒಂದ್ ನಿಮಿಷ ಬರ್ತೀನಿ ಅಂತ ಹೋಗೋಣ ಅಂತಿದ್ದೆ.
ಮಾಡಿದ್ದ ಹೋಗಿಲ್ವಾ? ಆರ್ಡರ್ ಬಂದ ವೇಲ್ ಕಟ್ಕೊಳ್ಳೋದಲ್ವಾ ಮುಖಕ್ಕೆ ಅನ್ನಪ್ಪ. ಏಯ್ ನಿಂಗೆ ಹೇಳಿಲ್ವ ನಾವ್ ಒಂದ್ಸಲ ಹೋದ ವರ್ಷ ಒಬ್ಬ
ಅಯ್ಯೋ, ನಿಮ್ಮ ನೋಡಿದ್ರೆ ಗೊತ್ತಾಗುತ್ತೆ.
ಏ ಮಾಸ್ಕ್ ಹಾಕ್ಬಿಡ್ತಿದ್ನಲ್ಲ, ನಾನು ಅನ್ಕೊಂಡಿದ್ದೆ ಮಾಡೋಣ ಅಂತ.
ಗೊತ್ತು ಮಾಡ್ತಿರ್ಲಿಲ್ಲ ಬಿಡಮ್ಮ.
ಬಟ್ ಏನಾಯ್ತು ಗೊತ್ತಾ, ನಾನು ಆಟೋದಲ್ಲಿ ಇಳಿಯೋದಕ್ಕೂ ನಿಮ್ಮ ಅಂಗಡಿ ಮುಂದೆ ನಾಲ್ಕು ಜನ ಹುಡುಗರು ನಿಲ್ಲೋದಕ್ಕೂ ಒಂದೇ ಆಗೋಯ್ತಾ. ಇನ್ ವೇಲ್ ಕಟ್ಕೊಂಡು ಹೋಗೋದು, ಹುಡುಗರು ಇದ್ದಾರೆ, ಏನಾದ್ರೂ ಆದ್ರೆ ಆಮೇಲೆ ಹಿಡಿ ಹಿಡ್ಕೊಂಡ್ಬಿಟ್ರೆ ಬೇಕು ಹಂಗ್ ಮಾಡೋಣ ಅನ್ಕೊಂಡೆ ಬಂದೆ ಫುಲ್ಲು.
ಹೋದ್ಸಲ ಹಂಗೆ ಅಂಗಡಿಗೊಬ್ಬ ಬಂದ, ಅವ್ನ್ ಸೇಮು ಅಲ್ಲೇ ಎಲ್ಲ ಗುಜ ಇದ್ರಲ್ಲಿ ಗ್ಯಾರೇಜಲ್ಲಿ ಕೆಲಸ ಮಾಡೋನ್ ತರ ಇದ್ದಾನೆ.
ಹಾ
ಅವ್ನು ಹೇಳ್ತಿರೋದು ಏರ್ಪೋರ್ಟಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತ.
ಹಾ
ನಮ್ಮನೆಯವರು ನಾ ಸೊಜ್ಜುಗೆ ಹೇಳ್ತಾ ಇರೋದು ನೋಡು, ಈ ವಯಸ್ಸಿಗೆ ಎಷ್ಟು ಸಂಬಳ ಹಂಗೆ ಹಿಂಗೆ ಮೂರ್ ಲಕ್ಷ ಸಂಬಳ ಅಂತ. ಪ್ರತಿಯೊಂದನ್ನು ಕಟ್ಟಿಸ್ತಾ ಕಣಮ್ಮ, ಏ ಪಪ್ ಸಮೇತ.
ಹಾ ಹಾ
ನಾನು ಇಷ್ಟೊಂದು, ನಾನು ಹೋಗಿ ತುಂಬಾ ದಿನ ಆಗಿತ್ತು ಊರಿಗೆ, ಹಂಗಾಗಿ ಎಲ್ಲದನ್ನೂ ತಗೊಂಡೋಗ್ಬಿಡ್ತೀನಿ, ಅಲ್ಲಿ ಕಾಕ್ ಪಾಕ್ ಮಾಡಿ ಬಂದಿದ್ದೀನಿ ಹಂಗೆ ಹಿಂಗೆ ಅಂತ ಹೇಳಿ ಎಲ್ಲ ಕಟ್ಟಿಸ್ತಾ.
ಹಾ
ಅಯ್ಯೋ ಒಂದ್ ಹೆಚ್ಚು ಕಮ್ಮಿ ಎರಡೂವರೆ ಸಾವಿರ ಮೂರ್ ಸಾವಿರ ರೂಪಾಯಿ
ಹಾ ತಗೊಂಡು
ಬಂದೇ ತಡ್ರಿ ಅಂತ ಎದುರುಗಡೆ ಚಪ್ಪಲ್ ಅಂಗಡಿ ಅವ್ರ ಹತ್ರನೂ ಅವ್ರ ಹತ್ರನೂ ತಗೊಂಡ ಚಪ್ಪಲ್ಗಳನ್ನ.
ಬರ್ಲೇ ಇಲ್ಲ. ಹಾ
ಆದ್ರೆ ಬಟ್ ಅವನು ಐಟಮ್ ಯಾವ್ದು ತಗೊಂಡೋಗ್ಲಿಲ್ಲ.
ಎಲ್ಲ ಕಟ್.
ಹೀಗೆ ಮಾತಾಡ್ತಾ ಇದ್ವಿ. ಅಷ್ಟರಲ್ಲಿ ಅಮ್ಮ ಬಂದರು. ಮಳೆ ಫುಲ್ಲು ಜೋರಾಗಿತ್ತು. ಅಮ್ಮ, ಮನೆಯವರು, ಮಕ್ಕಳು ಎಲ್ಲರೂ ಕೂಡ ಬಂದರು. ಆನಂತರ ಅಣ್ಣ, ಅತ್ತಿಗೆ, ಮಕ್ಕಳು ಅವರು ಕೂಡ ಎಲ್ಲ ಬಂದರು. ಕೆಲವೊಂದು ಟೈಮಲ್ಲಿ ವ್ಯಾಪಾರ ಬಿಸ್ನೆಸ್ ಅಂತ ಏನಾದರೂ ಮಾಡ್ತಾಯಿದ್ದೀವಿ ಅಂದರೆ ಸುಮಾರು ಜನ ಯಾಮಾರ್ಸೋರು ಇರ್ತಾರೆ. ಅದ್ರ ಬಗ್ಗೆ ಅಕ್ಕ ಮಾತಾಡ್ತಿರ್ತಾರೆ. ನಮ್ಮ ಬಿಸ್ನೆಸ್ಸಲ್ಲಿ ನಿಮಗೆ ಮೋಸ ಆಗಿಲ್ವಾ ಅಂತ ಯಾರಾದರೂ ಕೇಳೋರಿದ್ದರೆ ನಮಗೂ ಕೂಡ ಸುಮಾರು ಮೋಸ ಆಗಿದೆ.
ಹಾಗಾಗಿನೇ ನಾನು ಕೆಲವೊಂದು ಟೈಮಲ್ಲಿ ಏನು ಹೇಳ್ತೀನಿ, ನೀವು ಪೇಮೆಂಟ್ ಆದಮೇಲೆ ಸ್ಕ್ರೀನ್ಶಾಟ್ನ ಶೇರ್ ಮಾಡಿ, ಯಾಕಂದರೆ ನಾವು ಚೆಕ್ ಮಾಡಿಬಿಟ್ಟು ರಿಪ್ಲೈ ಮಾಡ್ತೀವಿ ಅಂತ.
ಇಲ್ಲಪ್ಪ, ಅಲ್ಲಿ ಬರ್ತಾ ಇಲ್ಲ. ಎಲ್ಲಿ ಬರ್ತಾ ಇದೀಯ ಮುಜ್ಜು?
ನಾಲ್ಕು
ಬಂದು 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 ನೋಡಿ.
ಉಳ್ಕಮ್ಮ ಬರ ಉಳ್ಕಮ್ಮ ಬಂದ್ಮೇಲೆ ನೆಕ್ಸ್ಟ್ ಬರುತ್ತೆ ನೋಡಿ.
ಅತ್ತೆ ಉಸಿರಾಡೋದು ಹೆಂಗೆ? ಈ ಮುದ್ದು ಬೊಂಬೆ
ಇಲ್ಲಿ ನೋಡಿ.
ನೋಡಿದೆ. ವಾವ್, ಸೂಪರ್ ಗುಡುಕ್ತಾ ಇದೆ, ಸೂಪರ್.
ಬಂತಾ?
ನಾನು ಎಲೆ ಹಾಕಲ್ಲ ಅಂತೂ ಬಂದ ನಮ್ಮ ಅಜ್ಜು. ಬೇಕ್ರಿ ಹತ್ರ ಒಂದೊಳ್ಳೆ ಚಮಕ್ ಕೊಡ್ತಾ ಇದೆ ಮಾತ್ರ, ಮಾಸ್ಕ್ ಇರ್ಲಿಲ್ಲ. ಇಲ್ಲ ಅಂದ್ರೆ ಎಲ್ಲ ಪ್ಯಾಕ್ ಮಾಡಿಸ್ಕೊಂಡು ಬಾಯ್ ಬಾಯ್ ಅಂದ್ಬಿಟ್ಟು ಹೇಳ್ಬಿಟ್ಟು ಇರಿ ಒಂದ್ ನಿಮಿಷ ಚೇಂಜ್ ತಗೊಂಡ್ಬರ್ತೀನಿ, ಗಾಡಿ ಇಲ್ಲೇ ಇದೆ ಅಂದ್ಬಿಟ್ಟು ಹಿಡಿತಾ ಇದ್ದೆ.
ನಮ್ಮ ಅಪ್ಪನ ತರ ಅಂತೂ ಅಲ್ಲ ನಾನು.
ಬಿಡ್ತಾನೆ ಇರ್ಲಿಲ್ಲ ಅಂತ್ಯಾ ನನ್ನ?
ಇವನ ನಂದು ಡೈರೆಕ್ಟ್ ಮಾತೇ ಜಾಸ್ತಿ.
ಅಲ್ಲೇ ಅಡ್ಡ ಹಾಕ್ಬಿಡೋದೆ. ಅದೇ ನೋಡೋಣ ಒಂದು ಅಂತ ಇದ್ದೆ, ಬಟ್ ನಂಗೆ ವಿಡಿಯೋ ಮಾಡೋರು ಯಾರಾದ್ರೂ ಇದ್ದಿದ್ರೆ ಒಂದು ಪ್ರ್ಯಾಂಕ್ ವಿಡಿಯೋ ಮಾಡ್ತಾ ಇದ್ದೆ ಫ್ರೆಂಡ್ಸ್. ಖಂಡಿತ ನೆಕ್ಸ್ಟ್ ಯಾವಾಗಲಾದ್ರೂ ಒಂದು ಟೈಮಲ್ಲಿ ನೋಡ್ಕೊಂಡು ಒಂದು ಪ್ರ್ಯಾಂಕ್ ವಿಡಿಯೋ ಮಾಡೇ ಮಾಡ್ತೀನಿ.
ಯಾಕೆ?
ಮಾಸ್ಕ್ ಹಾಕೊಂಬಂದು ಚೈತನ್ಯನ ಚಿಂಟುನ ಜೊತೆ ಕರ್ಕೊಂಬಂದು ಸೈಡಲ್ಲಿ ನಿಲ್ಲಿಸ್ಬಿಟ್ಟು ವಿಡಿಯೋ ಮಾಡಕ್ ಬಿಟ್ಟು ಏನೇನು ಮಾತುಕತೆ ನಡೆಯುತ್ತೆ ಅಂತ ನೋಡೇ ಬಿಡೋಣ. ಅಂದ್ರೆ ಈಗ ಸದ್ಯಕ್ಕಿಲ್ಲ, ನೆಕ್ಸ್ಟ್ ಇಯರ್ ಅನ್ಕೋ.
ಹೇಳಿದ್ರೆ ನೆನ್ಪಿಟ್ಕೊಂಡಿರ್ತಾರೆ ಮಾ ಇವ್ರೆ.
ಒಂದ್ ವರ್ಷ ಗ್ಯಾಪ್ ತಗೊಂಡು ಆಮೇಲೆ ನಮ್ಮ ಸಂಜು ಅಲ್ಲ ಅಜ್ಜು ಬೇಕ್ರಿಗೆ
ಬೋರ್ಡ್ ಹಾಕಿರ್ತಾರೆ.
ಅಷ್ಟೊಂದೆಲ್ಲ ನಾವೆಲ್ಲ ಏನು ದಡ್ರಾಗಲ್ಲ.
ವಾ ನೋಡೋಣ ಏನು ಎತ್ತ ಅಂತ ಆ ಕಡೆ ಈ ಕಡೆ ತಿರ್ದಾಗ ನೋಡೋಣ.
ಬರ್ಬೇಕಂದ್ರೆ ಮಾಚೆ. ನೀನು ಟ್ವೆಲ್. ಆಯ್ತು, ನೀನು ಸರಿ.
ನಾವು ಮಾಡ್ತೀವಿ ನೋಡ್ರಿ.
ಟ್ವೆಲ್.
ಏನು ಮಾಡಲ್ಲ ನೀನು ಪ್ರ್ಯಾಂಕ್.
ಚೇತಕ್ಕ ಮತ್ತೆ ನೀನು.
ಕೂತ್ಕೊ ಮಗ, ಜಾಗ ಬಿಡ್ರು ಅಣ್ಣಂಗೆ.
ನೀನು ಮತ್ತೆ ಸರಿ.
ಇಲ್ಲ ಇಲ್ಲ ಇಲ್ಲ.
ಹ್ಮ್ ಕೂತ್ಕೊ ಮಗ. ಸರಿಮಾ, ಇದು ಮಾತ್ರ ಹೋಯ್ತದವ ನಿಂಗೆ?
ಅತ್ತೆ.
ಇದು ಹೋಗುತ್ತೆ ಜ್ಯೂಸು.
ಹೇಗಾಯಿತು ಟೈಮ್ ಅನ್ನೋದೇ ಗೊತ್ತಿಲ್ಲ. ಆಲ್ಮೋಸ್ಟ್ ಅಕ್ಕ ಮನೇಲಿ ಊಟ ಎಲ್ಲ ಮಾಡಿ ಮುಗಿಸಿ ಕೂರೋಷ್ಟ್ರಲ್ಲಿ ನಾವು ಒಂದು ಹನ್ನೊಂದು ಗಂಟೆ ಹನ್ನೊಂದುವರೆನೇ ಆಯಿತು. ಆ ಟೈಮಲ್ಲಿ ಊಟ ಅನ್ನೋಂಗೆ ಊಟ ಮಾಡಿಕೊಂಡು ಫುಲ್ಲು ಮಾತಾಡಿಕೊಂಡು ಕೂತಿದ್ವಿ. ಆನಂತರ ನಾವು ಕೂಡ ಹೊರಟ್ವಿ, ಯಾಕಂದರೆ ಟೈಮ್ ಆಗ್ತಾಯಿತ್ತು. ಮತ್ತು ಬೆಳಗ್ಗೆ ಎದ್ದರೆ ಮಕ್ಕಳಿಗೆ ಸ್ಕೂಲ್ ಇತ್ತು. ಬೇಗ ಬೇಗ ಹೋಗೋಣ ಹೋಗೋಣ ಅಂದ್ಕೊಂಡ್ರೆ ಗೊತ್ತಲ್ಲ, ಫ್ಯಾಮಿಲಿ ಎಲ್ಲ ಸೇರಿದ್ರೆ ಬರೀ ಮಾತು ಅನ್ನೋದೇ ಆಗುತ್ತೆ. ನಾವು ಅಕ್ಕ ಮನೆ ಬಿಟ್ಟಾಗ ಟೈಮ್ ಬಂದು ಹನ್ನೆರಡು ಗಂಟೆ, ನಮ್ಮ ಮನೆಗೆ ಹೋಗೋಷ್ಟರಲ್ಲಿ ಹತ್ತತ್ರ ಒಂದು ಗಂಟೆ, ಅಂದರೆ ಒನ್ ಅವರ್ ಬೇಕೇ ಬೇಕು ಅಕ್ಕ ಮನೆಯಿಂದ ನಮ್ಮ ಮನೆಗೆ. ಇದಿಷ್ಟು ಇವತ್ತಿನ ಡೇ ವ್ಲಾಗ್ ಆಗಿತ್ತು. ಇದೊಂಥರ ಫ್ಯಾಮಿಲಿ ವ್ಲಾಗ್ ಅಂತಲೂ ಕೂಡ ಹೇಳ್ಬೋದು. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ bye friends, thank you so much for watching. Bye bye.